ಕಾಂತಾರ ಟೈಮಲ್ಲಿ ಇಂಡಸ್ಟ್ರಿ ಚೆನ್ನಾಗಿರೋದಕ್ಕೆ ನಾವೆಲ್ಲ ಚೆನ್ನಾಗಿದ್ವಿ.
ಓಕೆ.
ಯೂಟ್ಯೂಬರ್ಸ್ ಆಗಲಿ ಇನ್ನೊಂದಾಗ್ಲಿ ಅದ್ರ ಬಗ್ಗೆ ಯಾರು ನಾವು ನಂಬ್ಕೊಂಡಿದ್ದಾರೆ ಎಲ್ಲರೂ ಚೆನ್ನಾಗಿದ್ವಿ. ಈಗ ಸರಿ ಇಲ್ವಲ್ಲ, ಈಗ ಯಾವ ಅಷ್ಟು ಸಿನಿಮಾಗಳು ಓಡ್ತಾ ಇಲ್ಲ ಆ್ಯಕ್ಚುಲಿ ಈ ವರ್ಷ. 5 ವರ್ಷದ ಹಿಂದೆ ಬೇಕಾದ್ರೆ ನೀವು ಒಂದು ಸೆಲೆಬ್ರಿಟಿ ಫೇಸ್ ಇದ್ರೆ ಅವ್ರದ್ದು ಇಂಟರ್ವ್ಯೂ ಮಾಡಿದ್ರೆ ನೋಡ್ಬಿಡೋರು. ಈಗ ಆ ಥರ ಇಲ್ಲ. ನೀವು ಯಾರದೇ ದೊಡ್ಡವ್ರದಾರು ಇಂಟರ್ವ್ಯೂ ಮಾಡಿ ಚಿಕ್ಕವ್ರದಾರು ಇಂಟರ್ವ್ಯೂ ಮಾಡಿ ಓಡಲ್ಲ ಅದು.
ಅಷ್ಟೇ.
ಯಾವ್ರ ತಂದೆ ಯಾರೊಬ್ಬ ರೈತ ಅಂತ ಅಲ್ಲಿ ಇದ್ದಾರಲ್ಲ, ಅವರು ಬಿಟ್ಟಿಲ್ಲ ಅಂತ ನ್ಯೂಸ್ ಆಗಿತ್ತಲ್ಲ, ಅವರು ನಮ್ಮ ಫ್ರೆಂಡ್ ಅವರ ತಂದೆ. ನಾನು ಅವನು ಇವಾಗ ಹೇಳಿದ್ನಲ್ಲ ನಿಮಗೆ, ನಾವೆಲ್ಲ ಒಂದು ರೂಮಲ್ಲಿ ಇದ್ವಿ, 5,000 ಬಾಡಿಗೆ ರೆಂಟ್ ಇತ್ತು ಬಾಡಿಗೆ ಅಂತ. ನಾನು ಅವನು ಫ್ರೆಂಡ್ಸು. ನಮ್ಮ ಚಾನಲಲ್ಲೂ ಇವಾಗ FDFS ಅಲ್ಲೂ ಅವ್ನು ಕೆಲಸ ಮಾಡಿದ್ದಾನೆ. ಆಮೇಲೆ ಖರ್ಚು ಜಾಸ್ತಿ ಇರುತ್ತೆ ಆ್ಯಕ್ಚುಲಿ. ನಾವು ರೆವಿನ್ಯೂ ಬಗ್ಗೆ ಮಾತ್ರ ಮಾತಾಡ್ತೀವಿ. ಒಂದು ಚಾನಲ್ ನಡೆಸ್ಬೇಕಂದ್ರೆ ತುಂಬ ಖರ್ಚಿರುತ್ತೆ. ಇವಾಗ ನಾವು ಓನಾಗಿ ನಾವು ಒಬ್ಬರೇ ಮಾಡಿದಾಗ ಖರ್ಚಿರಲ್ಲ. ಇವಾಗ ನಾವು ಆಫೀಸ್ ಬಾಡಿಗೆ ಕಟ್ಟಬೇಕು, ಇಬ್ಬರು ಎಂಪ್ಲಾಯೀಸ್ ಅಂದ್ರೆ ಅವ್ರಿಗೆ ಸ್ಯಾಲ್ರಿ ಕೊಡಬೇಕು. ಹಳ್ಳಿ ಕಡೆ ಇನ್ನೂ ಗೊತ್ತೇ ಆಗಲ್ಲ ಅದೇನು ಅಂದ್ರೆ, ಏನ್ ಕೆಲ್ಸನಪ್ಪ ಅಂತ ಕೇಳ್ತಾರೆ. ಯೂಟ್ಯೂಬರು ಅಂದ್ರೆ ಅಂತಾನೆ ಕೇಳ್ತಾರೆ. ಸೊ ಯೂಟ್ಯೂಬಲ್ಲಿ ವಿಡಿಯೋ ಹಾಕೋದು ಅಂದ್ರೆ ನಮ್ಗೆ ಹೇಳಕ್ಕೂ ಒಂಥರ ಆಗುತ್ತೆ ಆ್ಯಕ್ಚುಲಿ ಸ್ಟಾರ್ಟಿಂಗ್ ಡೇಸ್ಗಳಲ್ಲಿ.
ಓಕೆ.
ಹೊರಗಡೆ ಮನೆಯಿಂದ ಹೊರಗಡೆ ಕಾಲಿಟ್ಟಿದ್ವಿ ಅಂದ್ರೆ ಒಂದು ಚಾಲೆಂಜ್ ಇದ್ದೇ ಇರುತ್ತೆ. ಇಲ್ಲ ಅಂದ್ರೆ ಮನೇಲೇ ಇರಬೇಕು, ಯಾವುದಕ್ಕೂ ಎದುರ್ಸೋಕ್ಕಾಗಲ್ಲ, ಏನು ಚಾಲೆಂಜ್ ತಾಣಕ್ಕೆ ಇಲ್ಲ ಅಂತಂದ್ರೆ ಇರ್ಬೇಕಾಗುತ್ತೆ. ಇದ್ದಕ್ಕಿದ್ದಂಗೆ ನ್ಯೂಸ್ ಚಾನಲ್ ಅವ್ರು ತೊಗೊಳಕ್ ಶುರು ಮಾಡಿದ್ರು. 10 ಗಂಟೆ ಬುಲೆಟಿನಲ್ಲಿ 7 ಗಂಟೆ 8 ಗಂಟೆಲಿ ಹಾಕಿದ್ದು ನಾವು. 10 ಗಂಟೆ ಬುಲೆಟಿನಲ್ಲಿ ಚಾನಲ್ ಅವ್ರು ಎತ್ಕೊಂಡ್ರು ಅದನ್ನ ನ್ಯೂಸ್ನ. ರಾತ್ರೋರಾತ್ರಿ ನ್ಯೂಸ್ ಆಯ್ತು.
ನಿಮ್ಮ ಕನಸಿನ ಹುಡುಗ ತರನೇ ಇದ್ದಾರಾ ಹೇಗೆ ಏನು?
ಓಕೆ, ಆಲ್ಮೋಸ್ಟ್ ಕನಸಿನ ಥರನೇ ಇದೆ.
ಓಕೆ. ಫಾರ್ ಎಕ್ಸಾಂಪಲ್ ನನಗೆ ಗೊತ್ತಿರಂಗೆ ತಿಂಗಳಲ್ಲಿ ಒಂದು ಕನಿಷ್ಠ ಅಂದ್ರೆ ಒಂದು ವಾರಕ್ಕಾದ್ರೂ ಕನಿಷ್ಠ ಅಂದ್ರೆ ಒಂದು 5-6 ಸಿನಿಮಾ ರಿಲೀಸ್ ಆಗುತ್ತೆ.
ವಾರಕ್ಕ ಆಗುತ್ತೆ, ಕೆಲಸ ಆಗುತ್ತೆ ಆಗುತ್ತೆ.
ಹಾಂ ಹಾಂ ಆಗುತ್ತೆ ಅಲ್ವಾ? ತಿಂಗಳಿಗೆ ಹಂಗೆ ಹೋಲಿಸ್ಕೊಂಡ್ರೆ ಒಂದು ಕನಿಷ್ಠ ಅಂದ್ರೆ ಒಂದು 20-25 ಅನ್ಕೊಳ್ಳೋಣ. ಒಂದು 25 ಪ್ಲಸ್ ಇಂಟು 30 ಅಂದ್ರೆ ನವೀನ್ ಅವ್ರ ರೆವಿನ್ಯೂ ಎಷ್ಟಾಯ್ತು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ.
ಹಂಗಲ್ಲ, ಅಂದ್ರೆ ಬರೋ ಸಿನಿಮಾ ಎಲ್ಲ ತಗೊಳಲ್ಲ.
ಓಕೆ.
ಕೆಲವೊಂದು ಅದು ಟ್ರೈಲರ್ ನೋಡಿದಾಗ ಪೋಸ್ಟರ್ ನೋಡಿದಾಗ್ಲೇ ಅನ್ಸುತ್ತೆ ಇದು ಯಾಕೋ ನಮ್ಗೆ ಆಗಲ್ಲ. ಅಂದ್ರೆ ಎಲ್ಲ ಸಿನಿಮಾನು ಮಾಡೋಕ್ಕಾಗಲ್ಲ. ಈಗ ನಮ್ಮ ನಂಬಿ ಸಬ್ಸ್ಕ್ರೈಬ್ ಮಾಡಿರ್ತಾರಲ್ಲ ಆಡಿಯನ್ಸು, ಅವ್ರಿಗೂ ಮೋಸ ಮಾಡೋಕ್ಕಲ್ಲ. ಈ ಪಿಕ್ಚರ್ ಹಂಗಿದೆ, ಈ ಪಿಕ್ಚರ್ ಹಂಗಿದೆ, ಎಕ್ಸ್ಟ್ರಾಡಿನರಿ ಹಂಗೆ ಹಿಂಗೆ ಅಂತ ಹೇಳೋಕ್ಕಾಗಲ್ಲ. ನೋಡಿ ಸೆಲೆಕ್ಟ್ ಮಾಡೇ ಮಾಡೋದು. ಆಮೇಲೆ ಕೆಲವೊಬ್ರಿಗೆ ಅವ್ರಿಗೂ ಬಜೆಟ್ ಅಫೋರ್ಡ್ ಮಾಡೋಕ್ಕಾಗಲ್ಲ, ಟೀಮ್ ಅವ್ರಿಗೂ. ಎಷ್ಟೋ ಸಿನಿಮಾ ಈಗ ನೀವು 30 ಅಂತ ಹೇಳಿದ್ರಲ್ಲ, 20 25 30, ಎಷ್ಟೋ ಸಿನಿಮಾಗಾದ್ರೂ ಬಜೆಟೇ ಇರಲ್ಲ ನಮಗೆ ಅಂತಲ್ಲ, ಯಾರು ಕೊಡೋಕ್ಕೂ ಬಜೆಟ್ ಇರಲ್ಲ ಅವ್ರಿಗೆ ರಿಲೀಸ್ ಟೈಮ್ಗಳಲ್ಲಿ.
ಎಲ್ಲರೂ ಅಷ್ಟು.
ಸೊ ಹಂಗಾಗಿರುತ್ತೆ. ತಿಂಗಳು ಅಂದ್ರೆ ವಾರದಲ್ಲಿ ಒಂದು 2-3 ಸಿನಿಮಾ ಅಂತೂ ಮಾಡ್ತಾ ಇರ್ತೀವಿ. ಈಗೀಗ ಸ್ವಲ್ಪ ಅದೇ ಕನ್ನಡ ಇಂಡಸ್ಟ್ರಿ ಸ್ವಲ್ಪ ಈ ವರ್ಷ ಆ್ಯಕ್ಚುಲಿ ಸ್ವಲ್ಪ ಬ್ಯಾಡ್ ಫೇಸಲ್ಲಿ ಐತೆ.
ಓಕೆ.
ಅಂದ್ರೆ ಯಾವ ಸಿನಿಮಾ ಓಡ್ತಾ ಇಲ್ಲಲ್ಲ,
ಅಂದ್ರೆ ಪ್ರಮೋಷನ್ ವೈಸಾ ಅಥವಾ ಸಿನಿಮಾ?
ಪ್ರಮೋಷನ್ ವೈಸ್ ಅಂತ ಅಲ್ಲ, ಯಾವ ಸಿನಿಮಾ ಓಡ್ತಾ ಇಲ್ಲ. ಅದೇ ನಾನು ಹೇಳ್ದ್ನಲ್ಲ, ಕಾಂತಾರ ಟೈಮಲ್ಲಿ ಇಂಡಸ್ಟ್ರಿ ಚೆನ್ನಾಗಿರೋದಕ್ಕೆ ನಾವೆಲ್ಲ ಚೆನ್ನಾಗಿದ್ವಿ.
ಹೌದು.
ಯೂಟ್ಯೂಬರ್ಸ್ ಆಗಲಿ ಇನ್ನೊಂದಾಗ್ಲಿ ಅದ್ರ ಬಗ್ಗೆ ಯಾರು ನಾವು ನಂಬ್ಕೊಂಡಿದ್ದಾರೆ ಎಲ್ಲರೂ ಚೆನ್ನಾಗಿದ್ವಿ. ಈಗ ಸರಿ ಇಲ್ವಲ್ಲ, ಈಗ ಯಾವ ಅಷ್ಟು ಸಿನಿಮಾಗಳು ಓಡ್ತಾ ಇಲ್ಲ ಆ್ಯಕ್ಚುಲಿ ಈ ವರ್ಷ. ಹಂಗಾಗಿ ನಮಗೂ ಅದು ಎಫೆಕ್ಟ್ ಆಗೇ ಆಗಿದೆ ಸ್ವಲ್ಪ ಪ್ರಮಾಣದಲ್ಲಿ.
ಓಕೆ. ಮತ್ತೆ ಇವಾಗ ಎಷ್ಟು ಜನ ಎಂಪ್ಲಾಯಿ ವರ್ಕ್ ಮಾಡ್ತಾರೆ?
ಇವಾಗ ಇಬ್ರು ಇದ್ದಾರೆ ಆ್ಯಕ್ಚುಲಿ.
ಒಬ್ರು ಕ್ಯಾಮ್ರಾಮ್ಯಾನ್, ಇನ್ನೊಬ್ರು.
ಒಬ್ರು ಕ್ಯಾಮ್ರಾಮ್ಯಾನು, ಒಬ್ರು ಫ್ರೀಲ್ಯಾನ್ಸ್ ಮಾಡ್ತಾರೆ ಆ್ಯಂಕರಿಂಗು. ಈಗ ನಾನು ಇನ್ನೊಂದು ಚಾನಲ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ.
ಓ, ಎರಡನೇ ಚಾನಲ್ ಎಷ್ಟು ದಿನಕ್ಕೆ ಸ್ಟಾರ್ಟ್ ಮಾಡಿದ್ರೆ? ಎರಡನೇ ಚಾನಲ್ ಯಾಕೆ ಸ್ಟಾರ್ಟ್ ಮಾಡಿದ್ದು?
ಎರಡನೇ ಚಾನಲ್ ಅದೇ, ಇದನ್ನು ಸ್ವಲ್ಪ ಬ್ರ್ಯಾಂಡ್ ಮಾಡಬೇಕು ಅಂತ ಆಸೆ ಇತ್ತು ನನಗೆ. ಅಂದ್ರೆ ಎಲ್ಲ ವೀಡಿಯೋಸ್ ಆಗ್ತಾ ಹೋದ್ರೆ ನಾವು ಚೆನ್ನಾಗಿ ಮಾಡೋಕ್ಕಾಗಲ್ಲ, ಹಂಗಂತ ಅದನ್ನ ಬಿಡೋಕ್ಕೂ ಆಗಲ್ಲ. ಈಗ ಪ್ರಮೋಷನ್ ಒಪ್ಕೊಂಡಿರ್ತೀವಿ, ಅಥವಾ ನಾವು ಸಿನಿಮಾದ ಎಲ್ಲ ಕವರ್ ಮಾಡ್ಬೇಕಂತ ಇದಿರುತ್ತಲ್ವ ನಮ್ಗೆ, ಹಂಗಾಗಿ ಒಂದು ಚಾನಲಲ್ಲಿ ಎಲ್ಲದನ್ನು ಕವರ್ ಮಾಡೋಣ, ಒಂದು ಚಾನಲ್ ಓನ್ಲಿ ಫಾರ್ ಇಂಟರ್ವ್ಯೂಸ್ ಅಂತ ಇದ್ದಾಗ ಶುರು ಮಾಡಿದ್ದು. ಇನ್ನೊಂದು ಚಾನಲ್ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಗ್ರೋ ಆಯಿತು. ಅಂದರೆ 2 ಇಯರ್ಸಲ್ಲೇ 1 ಮಿಲಿಯನ್ ಆಯ್ತು ಆ್ಯಕ್ಚುಲಿ. ಅದು ಬರೀ 2 ವರ್ಷದಲ್ಲೇ 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಆಗಿದೆ ಅದು.
ಓಕೆ, ಅಂದ್ರೆ ಸಿನಿಮಾ ಸೆಲೆಬ್ರಿಟೀಸ್ ಇದ್ದಾರೆ ಅಂತ ಹೇಳಿ ಜಾಸ್ತಿ ವ್ಯೂಸ್ ಹೋಯ್ತಾ ಅಥವಾ ಹಂಗೆ ಕಂಟೆಂಟ್ ಕೊಟ್ರಾ ಇಂಟರ್ವ್ಯೂ?
ಅದಕ್ಕೆ ಫೋಕಸ್ ಮಾಡಿದ್ವಿ. ಆಮೇಲೆ ಜಾಸ್ತಿ ಕಂಟೆಂಟ್ ಹಾಕಕ್ಕೆ ಶುರು ಮಾಡಿದ್ವಿ. ಇದನ್ನ ತುಂಬ ಸೆಲೆಕ್ಟಿವ್ ಆಗಿಟ್ವಿ. ಈಗ ಇವಾಗ ನೋಡಿದ್ರೆ ವಾರಕ್ಕೆ ಒಂದು ಇಂಟರ್ವ್ಯೂ ಹಾಕ್ತೀವಿ ಅಷ್ಟೇ ಈ ಚಾನಲ್ಗೆ, FDFS Naveen Shivamogga ಅನ್ನೋ ಚಾನಲ್ಗೆ. ಇನ್ನೊಂದು ಚಾನಲ್ಗೆ ದಿನಕ್ಕೇನೆ 10-10 ವಿಡಿಯೋ ಹಾಕ್ತಾ ಇರ್ತೀವಿ, ಕಂಟೆಂಟ್ಸ್ ಇದ್ದಂಗೆ ಹಾಕ್ತಾ ಇರ್ತೀವಿ. ಆಮೇಲೆ ಶಾರ್ಟ್ಸ್ ಮೇಲೆ ಜಾಸ್ತಿ ಫೋಕಸ್ ಮಾಡಿದ್ವಿ. ಕಂಟೆಂಟ್ಸ್ ನಾನು ಹೇಳದ್ನಲ್ಲ, ಅದೇ ಸ್ಟಾರ್ಟಿಂಗ್ ಬಂದಾಗ ನಾವು ಶಾರ್ಟ್ಸ್ ಇರಲಿಲ್ಲ ಆ್ಯಕ್ಚುಲಿ, ಯೂಟ್ಯೂಬಲ್ಲಿ ಶಾರ್ಟ್ಸ್ ಅನ್ನೋದು ಇರಲಿಲ್ಲ 5 ವರ್ಷದಿಂದ.
ಇವಾಗ
ಇವಾಗ ಶಾರ್ಟ್ಸ್ ಅನ್ನೋದಿದೆ. ಏನೇನು ಬರುತ್ತೆ ಅದನ್ನ ಇನ್ಕ್ಲೂಡ್ ಮಾಡ್ಕೊಂತ ಹೋಗ್ಬೇಕು. ಶಾರ್ಟ್ಸು ತುಂಬ ಹೆಲ್ಪ್ ಆಯ್ತು ಆ್ಯಕ್ಚುಲಿ ನಮಗೆ ಸಬ್ಸ್ಕ್ರೈಬರ್ಸ್ನ ಗೈನ್ ಮಾಡೋಕ್ಕೆ. ಸೊ ಹಂಗೆ.
ಓಕೆ, ಹಾಗಾದ್ರೆ ಇವಾಗ ಆಫ್ಲೈನು ಮತ್ತೆ ಆನ್ಲೈನ್ ಎಲ್ಲ ಸೇರಿ ಎಷ್ಟು ಅಂದಾಜು ಬರ್ಬೋದು?
ಪರ್ ಮಂತಾ? ಅದೇ ಅಂದರೆ ಇವಾಗ ನಾನು ಸಿನಿಮಾ ರಿಪೋರ್ಟರ್ ಆಗಿರೋದ್ರಿಂದ ನಾನು ನ್ಯೂಸ್ ಚಾನಲಲ್ಲಿ ಇದ್ರೆ ಎಷ್ಟು ಬರ್ತಾ ಇತ್ತಲ್ಲ, ಅದ್ರ ಮೂರಷ್ಟಂತೂ ನಾನು ದುಡಿತಾ ಇದ್ದೀನಿ ಅಂತ ಹೇಳ್ಬೋದು. ನೀವೇ ಲೆಕ್ಕ ಹಾಕೊಂಬಿಡಿ,
ಅಂದ್ರೆ 1.5 ಲಕ್ಷ ಹತ್ತತ್ರ, 1.5 2
ಗೊತ್ತಿಲ್ಲ, ನೀವು ಲೆಕ್ಕ ಹಾಕೊಳ್ಳಿ ಅಷ್ಟೇ.
ಅಂದ್ರೆ 35 ಇಂಟು 3 ಎಷ್ಟಾಗುತ್ತೆ?
ಅದು ಅವಾಗ, ಇವಾಗ ಇದ್ದಿದ್ರೆ ಎಷ್ಟಾಗೋದು?
ಓ, ಅಂದ್ರೆ ಇನ್ನೂ ಜಾಸ್ತಿ, ಹಂಗಾರೆ ಒಂದ್ 5 ಹತ್ತತ್ರ.
ಇಲ್ಲ, ಅಷ್ಟೊಂದಿಲ್ಲ. ಮಾಮೂಲಿ ನಿಮ್ಗೆ ಗೊತ್ತಿರುತ್ತಲ್ಲ, ನೀವು ಯೂಟ್ಯೂಬರ್ ಆಗಿರೋದ್ರಿಂದ
ನಮ್ದು ಬೇರೆ ರೀತಿ ಬಿಡಿ, ನಮ್ದು ಫನ್ ಇರಲ್ಲ, ಸೆಲೆಬ್ರಿಟಿ ಫೇಸ್ ಇರಲ್ಲ, ಯಾರು ಇರಲ್ಲ, ಏನೋ ಒಂದು ಹಿಸ್ಟ್ರಿ ಓರಿಯೆಂಟೆಡ್ ಕಂಟೆಂಟ್ ಇರುತ್ತೆ, ಅದನ್ನ ನೋಡೋ ಕೆಟಗರಿನೇ ಬೇರೆ ಇರುತ್ತೆ. ಅರೆ ಸಿನಿಮಾ ಸೀರಿಯಲ್ ಅಂತ ಬಂದಾಗ ಎಲ್ಲಾ ವರ್ಗದವರು ನೋಡ್ತಾರೆ.
ನೋಡ್ತಾರೆ. ಅದೇ ಕಾಂಪಿಟೇಷನ್ ತುಂಬಾ ಜಾಸ್ತಿ ಆಗಿದೆ. ಆಮೇಲೆ ಆ ಥರದ ಕಂಟೆಂಟ್ಸು ತುಂಬಾ ಆಗಿದೆ. 5 ವರ್ಷದ ಹಿಂದೆ ಬೇಕಾದ್ರೆ ನೀವು ಒಂದು ಸೆಲೆಬ್ರಿಟಿ ಫೇಸ್ ಇದ್ರೆ ಅವ್ರದ್ದು ಇಂಟರ್ವ್ಯೂ ಮಾಡಿದ್ರೆ ನೋಡ್ಬಿಡೋರು. ಈಗ ಆ ಥರ ಇಲ್ಲ. ನೀವು ಯಾರದೇ ದೊಡ್ಡವ್ರದಾರು ಇಂಟರ್ವ್ಯೂ ಮಾಡಿ, ಚಿಕ್ಕವ್ರದಾರು ಇಂಟರ್ವ್ಯೂ ಮಾಡಿ, ಓಡಲ್ಲ ಅದು.
ಅಷ್ಟೇ, ಹೇಳಕ್ಕಾಗಲ್ಲ, ಯಾವ್ದೋ ಹೋಗುತ್ತೆ ಯಾವ್ದೋ ಬಿಡುತ್ತೆ.
ಅದ್ರಲ್ಲಿ ಏನೋ ಒಂದು ಇರಬೇಕು, ಹೇಳಕ್ಕಾಗಲ್ಲ. ಹೇಳಕ್ಕಾಗಲ್ಲ. ಚಾನಲ್ ಮೇಲೂ ಡಿಪೆಂಡ್ ಆಗುತ್ತೆ. ನೀವು ಒಂದು ಚಾನಲ್ಗೆ ಒಂದು ಆಡಿಯನ್ಸ್ ಬೇಸ್ನ ನಾವೇ ಕ್ರಿಯೇಟ್ ಮಾಡ್ಕೊಬೇಕು. ನೀವೊಂದು ವಿಡಿಯೋ ಹಾಕಿದ್ರೆ ನೀವೊಂದು ಕೆಲವೊಂದು ಚಾನಲ್ಗಳು ನೋಡ್ಬೋದು, ಅವ್ರು ಏನೂ ಹಾಕಿರಲ್ಲ ತಮ್ಮೇಲಲ್ಲಿ ಟೈಟಲ್ಲು, ಹೀರೋ ಫೇಸ್ ಹಾಕಿರ್ತಾರೆ, ಇವ್ರ ಫೇಸ್ ಹಾಕಿರ್ತಾರೆ, ಜಸ್ಟ್ ಇಂಟರ್ವ್ಯೂ ಈ ಸಿನಿಮಾದು ಅಂತ ಹಾಕಿದ್ರೆ ಓಡ್ಬಿಟ್ಟಿರುತ್ತೆ ವಿಡಿಯೋ.
ಹೌದು.
ಆ ಥರ ಆಡಿಯನ್ಸ್ ಬಿಲ್ಡ್ ಮಾಡ್ಕೊಂಡಿದ್ರೆ ಮಾತ್ರ ಬೆಲೆ ಇದೆ.
ಓಕೆ, ಇವಾಗ ಆಫ್ಲೈನ್ ಬೇಡ, ಆನ್ಲೈನಲ್ಲಿ ಯೂಟ್ಯೂಬಿಂದ ಪರ್ ಮಂತ್ ಎಷ್ಟು ಬರುತ್ತೆ ನವೀನ್ಗೆ? ಯಾಕೆ ಈ ಮಾತು ಕೇಳ್ತೀನಿ ಅಂದರೆ ಫ್ಯೂಚರಲ್ಲಿ ಯಾರಾದರೂ ಯೂಟ್ಯೂಬ್ ಮಾಡ್ಬೇಕನ್ನೋರಿಗೆ ಇನ್ಸ್ಪೈರ್ ಆಗಲಿ ಅಂತ ಒಂದೇ ಉದ್ದೇಶಕ್ಕೆ ಕೇಳ್ತಾ ಇದ್ದೀನಿ ಅಷ್ಟೇ.
ಅದೇ ಹೇಳದ್ನಲ್ಲ, ಈಗ ನಾನು ಹೊರಗಡೆ ಹೋಗಿ ಕೆಲಸ ಮಾಡಿದ್ರೆ ಎಷ್ಟು ಬರುತ್ತಲ್ಲ, ಅದ್ರ ಮೂರಷ್ಟಂತೂ ದುಡಿತಾ ಇದ್ದೀನಿ. ಆಮೇಲೆ ಖರ್ಚು ಜಾಸ್ತಿ ಇರುತ್ತೆ. ಆಕ್ಚುಲಿ ನಾವು ರೆವಿನ್ಯೂ ಬಗ್ಗೆ ಮಾತ್ರ ಮಾತಾಡ್ತೀವಿ. ಒಂದು ಚಾನಲ್ ನಡೆಸ್ಬೇಕಂದ್ರೆ ತುಂಬಾ ಖರ್ಚಿರುತ್ತೆ. ಇವಾಗ ನಾವು ಓನಾಗಿ ನಾವು ಒಬ್ಬರೇ ಮಾಡಿದಾಗ ಖರ್ಚಿರಲ್ಲ. ಇವಾಗ ನಾವು ಆಫೀಸ್ ಬಾಡಿಗೆ ಕಟ್ಟಬೇಕು, ಇಬ್ರು ಎಂಪ್ಲಾಯೀಸ್ ಅಂದ್ರೆ ಅವ್ರಿಗೆ ಸ್ಯಾಲ್ರಿ ಕೊಡಬೇಕು, ಪರ್ ಮಂತ್ ಮಾಮೂಲಿ ಪೆಟ್ರೋಲು, ಇಂಟರ್ನೆಟ್ಟು, ಅದು ಇದು ಅಂತೇಳಿ ನಿಯರ್ಲಿ 1 ಲಕ್ಷ ಇಲ್ಲ, ಒಂದು 70,000 75,000 ಆ ಥರ ಹೋಗುತ್ತೆ.
ಅಲ್ಲೇ 1 ಲಕ್ಷ ಬಿಡುತ್ತೆ. ಓಕೆ, ಅಲ್ಲೇ ಹೋಗ್ಬಿಡುತ್ತಲ್ವಾ?
ಹ್ಮ್ ಹ್ಮ್
ಯೂಟ್ಯೂಬ್ ಚಾನಲಲ್ಲೇ ಎಲ್ಲ ಚೆನ್ನಾಗಿ ಹೋಗ್ತಾ ಇತ್ತು, ರೆವಿನ್ಯೂನು ಅಷ್ಟೇ ಜನರೇಟ್ ಆಗ್ತಾ ಇತ್ತು, ಎಲ್ಲರನ್ನ ಇಂಟರ್ವ್ಯೂ ಮಾಡ್ಕೊಂಡು ಬರ್ತಾ ಇದ್ರಿ.
ಹ್ಮ್
ಫಸ್ಟೇ ಫಸ್ಟ್ ಶೋ ಒಂದು ಸ್ಯಾಂಡಲ್ವುಡ್ಡಲ್ಲಿ ಬ್ರ್ಯಾಂಡ್ ಆಯಿತು. ಎಂಥವ್ರು ಕೂಡ ಸಿನಿಮಾ ಪ್ರಮೋಷನ್ ಮಾಡಿಸ್ಬೇಕು ಅಂತ ಹೇಳಿ ನಿಮ್ಮನ್ನೇ ಚೂಸ್ ಮಾಡ್ತಾ ಇದ್ರು. ಈ ನಡುವೆಲಿ ಮದುವೆ ಯಾವಾಗ, ಹೇಗೆ, ಏನು, ಮತ್ತೆ ಯೂಟ್ಯೂಬರ್ಸ್ಗೆ ಹುಡುಗಿ ಕೊಟ್ರ ಅಂದ್ರೆ ಮುಂಚೆ ಹೆಂಗೆ ಇತ್ತಂತ ಹೇಳಿದ್ರೆ ರೈತರಿಗೆ ಹೆಣ್ ಕೊಡಲ್ಲ ಅಂತ ಇತ್ತಲ್ಲ, ಇವಾಗ್ಲೂ ಕಂಟೆಂಟ್ ಕ್ರಿಯೇಟರ್ಸ್ಗೆ ಮದುವೆ ಮಾಡ್ಬೇಕಾದ್ರೆ ಅಷ್ಟೇನಾ?
ಅದೇ ಅದು. ಹಾ
ಕಂಟೆಂಟ್ ಕ್ರಿಯೇಷನ್ ಬಿಟ್ಬಿಟ್ಟು ಬೇರೆ ಏನಾದ್ರು ಇದೆಯಾ? ಆಸ್ತಿ ಮಾಡಿದಾರಾ, ಮನೆ ಮಾಡಿದಾರಾ, ಏನಾದ್ರು ಇದೆಯಾ ಅಂತ ಕೇಳ್ತಾರೆ. ನಿಮ್ಮ ಲೈಫಲ್ಲಿ ಹೇಗಾಯ್ತು?
ಅದೇ ಅದು ಒಂದು ಅಂದ್ರೆ ಮದುವೆ ಆಗೋ ಸ್ಟೇಜಲ್ಲೇ ಆಕ್ಚುಲಿ ಚಾನಲ್ ಶುರು ಮಾಡಿದ್ ನಾನು. ಅಂದ್ರೆ ಅದು ಆಕ್ಚುಲಿ ದೊಡ್ಡ ರಿಸ್ಕ್. ಇವಾಗ ನೆನ್ಸ್ಕೊಂಡ್ರೆ ಅವಾಗ ಗೊತ್ತಾಗ್ತಾ ಇರಲಿಲ್ಲ. ಇವಾಗ ಆಕ್ಚುಲಿ ಆ ಟೈಮಲ್ಲಿ ಆಕ್ಚುಲಿ ಮದುವೆ ಆಗ್ಬೇಕಾಗಿತ್ತು. ಅವಾಗ ಬರೋ ಸಂಬಳ, ಬರೋ ಕೆಲಸ ಎಲ್ಲ ಬಿಟ್ಟು ಚಾನಲ್ ಶುರು ಮಾಡಿದ್ದೆ ಆಕ್ಚುಲಿ. ಅದೇ ಚಾನಲ್ ಶುರು ಮಾಡಿ 2 ಇಯರ್ಸ್ ಮೇಲೆ ಆಗಿತ್ತು, ಅಂದ್ರೆ 2-3 ಇಯರ್ಸ್ ಆಗಿತ್ತು ಆಕ್ಚುಲಿ. ಅವಾಗ ಮದುವೆ ಆಗಿದ್ದು. ಅದೇ
ಏನೇ ಲವ್ ಮ್ಯಾರೇಜಾ, ಅರೇಂಜ್ ಮ್ಯಾರೇಜಾ?
ಅರೇಂಜ್ ಮ್ಯಾರೇಜು, ಇವಾಗ ಲವ್ ಮಾಡ್ತಾ ಇದೀವಿ.
<laughs> ಓಕೆ. ಹಾ, ಅಂದ್ರೆ
ಆ ಥರದ್ದೆಲ್ಲ ರಿಸ್ಕ್ ಏನ್ ಬಂದಿಲ್ಲ ನಂಗೆ. ಅಂದ್ರೆ
ಹೆಣ್ ಕೊಟ್ರು ನವೀನ್ಗೆ.
ಅರ್ಥ ಮಾಡಿ ಹೇಳ್ಬೇಕು ನೀವು. ಅಂದ್ರೆ ಅದು ಇದ್ದೇ ಇರುತ್ತೆ. ಎಸ್ಪೆಷಲಿ ಇವಾಗ ಸಿಟಿಯಲ್ಲೇ ಗೊತ್ತಾಗಲ್ಲ ಕಂಟೆಂಟ್ ಕ್ರಿಯೇಟರ್ ಅಂದ್ರೆ ಏನು, ಯೂಟ್ಯೂಬರ್ ಅಂದ್ರೆ ಏನು ಅಂತ. ಹಳ್ಳಿ ಕಡೆ ಇನ್ನೂ ಗೊತ್ತೇ ಆಗಲ್ಲ ಅದೇನು ಅಂದ್ರೆ, ಏನ್ ಕೆಲ್ಸನಪ್ಪ ಅಂತ ಕೇಳ್ತಾರೆ. ಯೂಟ್ಯೂಬರು ಅಂದ್ರೆ ಅಂತಾನೆ ಕೇಳ್ತಾರೆ. ಸೊ ಯೂಟ್ಯೂಬಲ್ಲಿ ವಿಡಿಯೋ ಹಾಕೋದು ಅಂದ್ರೆ ನಮ್ಗೆ ಹೇಳಕ್ಕೂ ಒಂಥರ ಆಗುತ್ತೆ ಆಕ್ಚುಲಿ ಸ್ಟಾರ್ಟಿಂಗ್ ಡೇಸ್ಗಳಲ್ಲಿ.
ಓಕೆ.
ಏನ್ ಹೇಳೋದು, ಮೀಡಿಯಾ ಅಂತ ಹೇಳೋದು, ಹಂಗೆ ಹಿಂಗೆ ಹೇಳೋದು.
ಹುಡ್ಗ ಏನ್ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಯೂಟ್ಯೂಬರ್.
ಹ್ಮ್ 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 ಏನು ಸೊ ಯೂಟ್ಯೂಬಲ್ಲಿ ವಿಡಿಯೋ ಹಾಕೋದು, ಹಾ ಸರಿ ಅದನ್ನ ಬಿಟ್ಟು ಏನ್ ಮಾಡ್ತೀಯಾ ಅಂತ. ಸೊ ಆ ಥರ ಅದೇ ಅಂದ್ರೆ ಅದೇ ನಮ್ಮ ವೈಫ್ಗೆ thanks ಹೇಳ್ಬೇಕು ಆಕ್ಚುಲಿ. ಸ್ಟಾರ್ಟಿಂಗ್ ಏನೇ ಈ ಥರ ಹಿಂಗೆ ಅಂತ ಅರ್ಥ ಮಾಡ್ಕೊಂಡಿದಾರಲ್ವಾ, ಸೊ ಅದು ದೊಡ್ಡ ವಿಷಯ ಆಕ್ಚುಲಿ.
ಓಕೆ, ಅಂದ್ರೆ ಮದ್ವೆಗೇನ್ ತೊಂದರೆ ಆಗ್ಲಿಲ್ಲ, ಹೆಣ್ ಕೊಟ್ರು, ಪಕ್ಕಾ ಅರೇಂಜ್ ಮ್ಯಾರೇಜ್. ನಿಮ್ಮ ವೈಫ್ ಪರಿಚಯ ಮಾಡ್ಕೊಡಿ.
ವೈಫ್ ವಾಣಿ ಅಂತ,
ನಮ್ಮ
ನಮಸ್ಕಾರ, ನೀವು ಶಿವಮೊಗ್ಗದವರು?
ಶಿವಮೊಗ್ಗ, ಅದೇ ದಾವಣಗೆರೆ ಆಕ್ಚುಲಿ ನಿಯರ್ ಬರುತ್ತೆ ನಮ್ಮೂರಿಗೆ ನಿಯರ್.
ಓಕೆ, ಏನು ಓದಿರೋದು?
BCom.
ನಿಮ್ಮ ಕನಸಿನ ಹುಡುಗ ತರನೇ ಇದ್ದಾರಾ, ಹೇಗೆ ಏನು?
ಓಕೆ, ಆಲ್ಮೋಸ್ಟ್ ಕನಸಿನ ಥರನೇ ಇದ್ದಾರೆ.
ಓಕೆ, ನಿಮ್ಗೆ ಹೇಗೆ ಅನ್ಸಿತ್ತು?
ಡ್ರೀಮ್ ಹುಡುಗನೇ.
ನಿಮ್ಗೆ ಅಂದ್ರೆ ಏನಾದ್ರು ಹಳ್ಳಿ ಕಡೆ ಇವಾಗಿರುತ್ತೆ, ಗೌರ್ಮೆಂಟ್ ಅಫಿಷಿಯಲ್ಗೆ ಮದುವೆ ಮಾಡ್ಕೊಡ್ಬೇಕು ಅಥವಾ ಆಸ್ತಿ ಇರೋರ್ಗೆ ಮದುವೆ ಮಾಡ್ಕೊಡ್ಬೇಕು ಅಂತ ಹೇಳಿ, ಯೂಟ್ಯೂಬರ್ ಅಂತ ಕೇಳಿ ನಿಮ್ಗೆ ಹೇಗೆ ಅನ್ನಿಸ್ತು?
ಇಲ್ಲ, ಆ ಥರ ಏನಿಲ್ಲ. ಮಾಮೂಲಿ ಎಲ್ಲ ತಿಳ್ಕೊಂಡಿರ್ತಾರೆ ಮುಂಚೆನೆ. ಮನೆಗೆ ಹುಡುಗ ಬರೋಕ್ಕಿಂತ ಮುಂಚೆ ಎಲ್ಲ ತಿಳ್ಕೊಂಡಿರ್ತಾರೆ ಮನೇಲೆಲ್ಲ, ಯಾವ ಥರ ಏನು ಹುಡುಗ ಏನು ಕೆಲಸ ಮಾಡ್ತಿದ್ದಾರೆ ಅಂತ. ಆ್ಯಕ್ಚುಲಿ ಮನೇಲಿರೋದಕ್ಕೆ ಕೊಡಬೇಕು ಅಂತ ಇದ್ದಿದ್ದು. ನಾನು ಮಾತ್ರ ಕೆಲಸ ಮೇಲಿರೋದೇ ಮದುವೆ ಆಗಬೇಕು ಅಂದ್ಕೊಂಡಿದ್ದು. ಬಟ್ ಅನ್ಎಕ್ಸ್ಪೆಕ್ಟೆಡ್ಡು ಇವ್ರು ಸಿಕ್ಕರು ನನಗೆ. ಲೈಫ್ ಚೆನ್ನಾಗಿದೆ ಇವಾಗ.
ಓಕೆ, ಅಂದ್ರೆ ನೀವು ಮುಂಚೆ ಜಾಬ್ ಮಾಡ್ತಾ ಇದ್ರ ಏನಾದ್ರು?
ಇಲ್ಲ ಇಲ್ಲ, ಮನೇಲೆ.
ಇಲ್ಲ ಇಲ್ಲ,
ಇಲ್ಲ, ಮನೇಲೇ ಇದ್ದಿದ್ದು.
ಮನೇಲೆ.
ಓಕೆ, ಯೂಟ್ಯೂಬ್ ಬಗ್ಗೆ ನಿಮ್ಗೆ ನಾಲೆಡ್ಜ್ ಇತ್ತು, ಯೂಟ್ಯೂಬರ್ ಅಂತ ಹೇಳಿದ್ರೆ ಏನೆಲ್ಲ ಮಾಡ್ತಾರೆ ಅಂತ ನಿಮಗೆ ಗೊತ್ತಿತ್ತು.
ಹಾಂ, ನಾವು ಅಷ್ಟೊಂದು ಯೂಟ್ಯೂಬ್ ನೋಡ್ತಿರ್ಲಿಲ್ಲ, ಬಟ್ ನೋಡ್ತಾ ಇದ್ದೆ, ತುಂಬ ಏನಿಲ್ಲ. ಆಮೇಲೆ ಇವರು ಪರಿಚಯ ಆದಮೇಲೆ ಹೇಳಿದ್ದು ಹಿಂಗೆ ಹಿಂಗೆ ಎಲ್ಲ ಅಂತ. ಓಕೆ, ನೋ ಪ್ರಾಬ್ಲಮ್ ಅಂತ ಅಂದೆ.
ಅಂದ್ರೆ
ಅವಾಗ ಯೂಟ್ಯೂಬ್ ಎಲ್ಲ ಜಾಸ್ತಿ ಇದ್ ಮಾಡಕ್ ಶುರು ಮಾಡ, ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇವರು ಪಂಟ್ರೆ. ನನಗೆ ಕೆಲವು ಸಲ ಗೊತ್ತಾಗಿಲ್ಲ ಇನ್ಸ್ಟಾಗ್ರಾಮ್ ಅದು ಇದು ಅಂದ್ರೆ ನಾನು ಕೇಳ್ತೀನಿ ಆಕ್ಚುಲಿ.
ಅಂದ್ರೆ ನಿಮ್ಗೆ ಇನ್ನೊಂದು ಇಷ್ಟ ಆಗಿರ್ಬೇಕಲ್ಲ, ಇವರು ಡೈಲಿ ಸೆಲೆಬ್ರಿಟೀಸ್ ನ ಮೀಟ್ ಮಾಡ್ತಾರೆ.
ಹೌದು, ಬಟ್ ಒಂದ್ಸಲ ಸೆಲೆಬ್ರಿಟಿ ಮೀಟ್ ಮಾಡಿಸಿಲ್ಲ ನನ್ನ.
ಯಾಕೆ ಕರ್ಕೊಂಡು ಹೋಗಿಲ್ಲ? ಕರ್ಕೊಂಡು ಹೋಗ್ಬೇಕು ತಾನೆ.
ನಿಮ್ಗೆ ಗೊತ್ತಲ್ಲ ಇಂಟರ್ವ್ಯೂಸ್ ಅಂದ್ರೆ ಹೆಂಗಿರುತ್ತೆ ಅಂತ, ಆ ಗಲಾಟೆ ಆ ಇದ್ರಲ್ಲಿ ಹೋಗ್ತೀವಿ ಬರ್ತೀವಿ ಮಾಡ್ಕೊಂಡಿರ್ತೀವಿ.
ಆಕ್ಚುಲಿ ಅವ್ರಿಗೆ ಅದು ಗೊತ್ತಾಗ್ಬೇಕು ಸ್ಟ್ರಗ್ಲಿಂಗ್ ಹೇಗಿರುತ್ತೆ ಅಂತ ಹೇಳಿ.
ಹ್ಮ್ ಹ್ಮ್.
ಇಲ್ಲ, ಗೊತ್ತು, ಅವ್ರು ಮಾಡ್ತಿರೋ ಕೆಲಸದಲ್ಲೇ ಗೊತ್ತಾಗುತ್ತೆ ನನಗೆ ಅವ್ರೆಷ್ಟು ಹೋರಾಡ್ತಿದ್ದಾರೆ ಅಂತ.
ಅಲ್ಲ ಪಾಪ ಅವರು ಏನೋ ಒಂದ್ ಹ್ಮ್ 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 ಅಂದ್ರೆ ಆಕ್ಚುಲಿ ಒಂದ್ ಫೋಟೋ ತಗೊಳಕ್ ಅಷ್ಟೇ ಕೇಳಿರ್ತಾರೆ ಅಲ್ವಾ?
ಇಲ್ಲ, ನಾನು ಅಷ್ಟೊಂದು ಫೋರ್ಸ್ ಏನು ಮಾಡಲ್ಲ.
ಹ್ಮ್
ಅಲ್ಲಿ ಗೊತ್ತಿರುತ್ತೆ ಅಲ್ಲಿ ಯಾವ ಥರ ಸಿಚುವೇಶನ್ ಹೆಂಗಿರುತ್ತೆ ಏನೋ ಅಂತ ಹೇಳ್ತಾ ಇರ್ತಾರೆ ಬಂದು ಮನೇಲಿ, ಹಿಂಗೆಲ್ಲ ಇರುತ್ತೆ ಹಂಗೆ ಹಿಂಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾವು ಪರ್ಸನಲ್ ಮೀಟ್ ಆಗೋಕ್ ಹೋಗೋದಾಗಲೇ ಬೇರೆ ಇರುತ್ತೆ, ಕೆಲ್ಸಕ್ಕೆ ಹೋದಾಗ್ಲೇ ಬೇರೆ ಇರುತ್ತಲ್ವಾ, ಅದಕ್ಕೇನೆ.
ಹ್ಮ್ ಹ್ಮ್ ನಿಮ್ಗೆ ಯಾರು ಫೇವ್ರೇಟ್ ಹೀರೋ ಹೀರೋಯಿನ್ ಕನ್ನಡದಲ್ಲಿ ಹೇಳಿ? ನಾನು ಹೇಳ್ತೀನಿ ಇವಾಗ, ಮೀಟ್ ಮಾಡಿಸಿ ಅಂತ ಹೇಳಿ.
ಇಲ್ಲ, ಅಷ್ಟೊಂದು ಫೇವ್ರೇಟ್ ಅಂತೇನಿಲ್ಲ, ತುಂಬ ಏನಿಲ್ಲ, ಓಕೆ.
ಹಂಗಾದ್ರೆ ಬಿಡಿ, ಯಾರಾದ್ರೂ.
ಎಲ್ಲರೂ ಇಷ್ಟನೇ, ಎಲ್ಲಾ ಪಿಕ್ಚರ್ ನೋಡ್ತಾರೆ,
ಎಲ್ಲರೂ ಇಷ್ಟನೇ.
ಸಿನಿಮಾಗೆಲ್ಲ ಕರ್ಕೊಂಡು ಹೋಗ್ತಾ ಇರ್ತೀರಾ?
ಸಿನಿಮಾಗೆಲ್ಲ ಹೋಗ್ತೀವಿ.
ಹಾಗಾದ್ರೆ ಇವರು ಸಿನಿಮಾ ರಿವ್ಯೂಗೆ, ಸಿನಿಮಾ ನೋಡ್ಲಿಕ್ಕೆಲ್ಲ ಹೋದಾಗ ತುಂಬಾ ಲೇಟ್ ಆಗುತ್ತೆ. ಬೆಂಗಳೂರಲ್ಲಿ ಒಬ್ರೆ ಇರೋದಕ್ಕೆ ಧೈರ್ಯ ಬಂದಿದೆ.
ಹೌದು, ಖಂಡಿತ ಬಂದಿದೆ.
ಓಕೆ, ಸೂಪರ್ ಅಲ್ಲ ಹಾಗಾದ್ರೆ. ಪಾಪ ನಮ್ಮ ಹುಡ್ಗ ಬ್ಯಾಚುಲರ್ ಆಗಿದ್ದು ಎಲ್ಲೆಲ್ಲೋ ತಿನ್ಕೊಂಡು ಎಲ್ಲೆಲ್ಲೋ ಇದ್ರು, ಇವಾಗ ಚೆನ್ನಾಗಿ ಅಡಿಗೆ ಎಲ್ಲ ಮಾಡ್ಕೊಡ್ತಾ ಇದಾರೆ ಅಂತ ಗೊತ್ತಾಯ್ತು.
ಹೌದೌದು, ಕೇಳಿ ಅವ್ರನ್ನೇ.
ಯಾಕೆಂದ್ರೆ ಅವರೇ ದಪ್ಪ ಆಗಿದ್ದಾರೆ, ಮುಂಚೆ ನವೀನ್ ತುಂಬಾ ಸಣ್ಣ ಇದ್ರು.
ಹೌದೌದು. ಆ ವಿಷಯದಲ್ಲಂತೂ ಚೆನ್ನಾಗಿದೆ.
ಚೆನ್ನಾಗಿ ಊಟ.
ಮದುವೆ ಆದ್ಮೇಲೆ ಊಟ ತಿಂಡಿಗೆ ಏನು ಕೊರತೆ ಇಲ್ಲ.
ಹಾ ಹಾ
ಅದೇ ಆಮೇಲೆ ಇನ್ನೊಂದು, ನಮ್ಮ ಕೆಲಸಕ್ಕೆ ಮನೆಯವ್ರ ಸಪೋರ್ಟು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸುಮ್ಮನೆ ನಾವು ಇವಾಗಂತೂ ಎಷ್ಟು ರೀಲ್ಸ್ ಎಲ್ಲ ಬಂದ್ಮೇಲೆ ಎಷ್ಟು ವರ್ಕ್ ಮಾಡ್ತೀವಿ ಅಂತಂದ್ರೆ, ನಾನು ಅಂತೀನಿ, ತುಂಬಾ ಜನ ಕೇಳ್ತಾ ಇರ್ತೀನಿ ಹೊರಗಡೆ ಯಾರು ಏನಾರು ಮಾತಾಡ್ದಾಗ, ಅಂದ್ರೆ ಕಣ್ಣು ಬಿಟ್ಟಾಗೆಲ್ಲ ವಿಡಿಯೋ ಹಾಕ್ತಾ ಇರ್ತೀವಿ ನಾವು.
ಹ್ಮ್ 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 ಹ್ಮ್
ಕಣ್ಣು ಬಿಟ್ಟಿದೀವಿ ಅಂದ್ರೆ ಒಂದು ವಿಡಿಯೋ ಹಾಕ್ತಾ ಇರ್ತೀವಿ, ಇಲ್ಲ ವಿಡಿಯೋ ನೋಡ್ತಾ ಇರ್ತೀವಿ. ನಾವು ಹಾಕೋ ವಿಡಿಯೋ ಎಷ್ಟು ವ್ಯೂಸ್ ಬಂದಿದೆ, ಏನ್ ಹಾಕ್ತಾ ಇದೀವಿ ಏನು. ಯೂಟ್ಯೂಬ್ ಫುಲ್ ವಿಡಿಯೋ ಹಾಕ್ಬೇಕಾದ್ರೆ ಅಷ್ಟು ಪ್ರೆಷರ್ ಇರಲಿಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ಏನೋ ವಿಡಿಯೋ ಹಾಕ್ತಾ ಇದ್ವಿ ಹಂಗೆ ಹಿಂಗೆ ಅನ್ನೋ ಥರ ಇತ್ತು. ಒಂದು ಲಿಮಿಟ್ ಇತ್ತು ಅದಕ್ಕೆ, ಈ ವಿಡಿಯೋ ಹಾಕಿದ್ವಿ ಹಿಂಗೆ ಹಿಂಗೆ ಅಂತ.
ಹ್ಮ್
ರೀಲ್ಸ್ಗೆ ಯಾವಾಗ ಬಂತು ಲಿಮಿಟ್ಲೆಸ್ ಅದು.
ಹ್ಮ್ ಹ್ಮ್ ಹ್ಮ್
ಕಣ್ ಬಿಟ್ರೆ ವಿಡಿಯೋ ಹಾಕ್ತಾ ಇರ್ತೀವಿ, ಬೆಳಗ್ಗೆ ಇರಲಿ ರಾತ್ರಿ ಇರಲಿ.
ಹ್ಮ್.
ರಾತ್ರಿ ಮಲ್ಕೊಂಡಾಗ ಮಿಸ್ ಆಗಿ ಎಚ್ಚರ ಆದ್ರೂ ನಾವು ಹಾಕಿರೋ ವಿಡಿಯೋ ಎಷ್ಟು ವ್ಯೂಸ್ ಬಂದಿದೆ ಅಂತ ನೋಡ್ತೀವಿ.
ಇವರಿಗೂ ಸ್ವಲ್ಪ ಎಡಿಟಿಂಗ್ ಏನಾದ್ರು ಕಲ್ಸ್ಕೊಟ್ಟಿದ್ರೆ ಹೇಗೆ, ಏನು ತಮ್ನೇಲ್ ಮೇಕಿಂಗು?
ಬರುತ್ತೆ, ಸ್ವಲ್ಪ ಸ್ವಲ್ಪ ಬರುತ್ತೆ.
ಓಕೆ.
ಇನ್ನು ಲರ್ನಿಂಗ್ ಅಂದ್ರೆ ಮದುವೆ ಆಗಿ ಫಸ್ಟ್ ಇಯರ್ ಎಲ್ಲ ಫುಲ್ಲು ಊರ್ಗ್ ಹೋಗೋದು ಅದು ಇದು ಇರುತ್ತಲ್ಲ ಕೆಲಸಗಳು.
ಹ್ಮ್ ಹ್ಮ್ ಹ್ಮ್.
ಇವಾಗ ಇವಾಗ ಸ್ವಲ್ಪ ಕಲಿತೆ ಅಂದ್ರೆ ರೀಲ್ಸು ಅದು ಇದು ಹಾಕೋದೆಲ್ಲ ಬರುತ್ತೆ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ.
ನೆಕ್ಸ್ಟ್ ಹಂಗಾರೆ ನಿಮ್ಗೆ ಎಡಿಟಿಂಗ್ ಎಲ್ಲ ಫಿಕ್ಸ್ ಮಾಡ್ತಾರೆ ನವೀನ್ ಅವ್ರು, ಚೆನ್ನಾಗಿ ಕಲ್ತ್ಕೊಂಡ್ಬಿಡಿ ಆಯ್ತಾ? ಹಾಗೆ ಅಲ್ವಾ, ಇವಾಗ ಒಬ್ರೊಬ್ರು ಸಪೋರ್ಟ್ ಆಗಿರ್ಬೇಕು ಅಂದ್ರೆ ಕೆಲಸದಲ್ಲಿ ಅಂತ ಹೇಳಿದ್ರೆ, ಯೂಟ್ಯೂಬರ್ಗೆ ಇನ್ನೇನು ತಮ್ನೇಲ್ ಮೇಕಿಂಗ್ ಇರುತ್ತೆ, ಕಂಟೆಂಟ್ ಎಡಿಟಿಂಗ್ ಇರುತ್ತೆ, ಅದೇ ವಾಯ್ಸ್ ಓವರ್ ಇರುತ್ತೆ ಎಲ್ಲ.
ಹೌದೌದೌದೌದು. ಹ್ಮ್ ಹ್ಮ್ ಹ್ಮ್.
ಅವ್ರನ್ನ ನೆಕ್ಸ್ಟ್ ಪ್ರಿಪೇರ್ ಮಾಡ್ಬಿಡಿ ನವೀನ್.
ಮಾಡೋಣ.
ನವೀನ್ ಇಷ್ಟೊಂದು ಸಾಫ್ಟ್, ನಿಮ್ಮ ಮೇಲೂ ಏನಾರು ಕಾಂಟ್ರವರ್ಸಿ ಕ್ರಿಯೇಟ್ ಆಯ್ತಾ ಸಿನಿಮಾ ಲ್ಯಾಂಡ್ ಅಲ್ಲಿ?
ಕಾಂಟ್ರವರ್ಸಿ ಅಂದ್ರೆ ಅದೇ ಈಗ ಮಾಮೂಲಿ ಒಂದು ಜರ್ನಿ ಈ ತರ ಇದ್ದಾಗ ಅದು ಇದ್ದೇ ಇರುತ್ತೆ. ಅದೊಂದು ಜರ್ನಿ ಹೊರಗಡೆ ಮನೆಯಿಂದ ಹೊರಗಡೆ ಕಾಲಿಟ್ಟಿದ್ವಿ ಅಂದ್ರೆ ಒಂದು ಚಾಲೆಂಜ್ ಇದ್ದೇ ಇರುತ್ತೆ. ಇಲ್ಲ ಅಂದ್ರೆ ಮನೇಲೇ ಇರಬೇಕು, ಯಾವ್ದಕ್ಕೂ ಎದುರ್ಸಕ್ಕಾಗಲ್ಲ, ಏನು ಚಾಲೆಂಜ್ ತಾಣಕ್ಕೆ ಇಲ್ಲ ಅಂತಂದ್ರೆ ಇರ್ಬೇಕಾಗುತ್ತೆ.
ಒಂದೇನು ಅಂತಂದ್ರೆ, ಒಂದು ಸಿನಿಮಾದ ರಿವ್ಯೂ ಹೇಳಿದ್ರಲ್ಲ ನೀವು, ಇವಾಗ ರಿವ್ಯೂ ಬಿಟ್ಟಿದೀವಿ ನಾವು. ಬಿಟ್ಟಿರೋದಕ್ಕೆ ಒಂದು ರೀಸನ್ ಇದೆ. ಒಂದು ಸಿನಿಮಾ ಅಂದ್ರೆ ರೆಗ್ಯುಲರ್ ರಿವ್ಯೂಸ್ ಮಾಡ್ತಾ ಇದ್ವಿ. ನಾನು ಫಿಲ್ಮಿ ಬೀಟಲ್ಲಿದ್ದಾಗ ಬರಿತಾ ಇದ್ದೆ, ಅದನ್ನ ಇಲ್ಲಿ ವಿಡಿಯೋ ರೂಪದಲ್ಲಿ ನಾನೇ ಹೇಳ್ತಾ ಇದ್ದೆ. ಒಂದು ಸಿನಿಮಾ ಹೆಂಗಿದೆ, ಸಿನಿಮಾ ಹೆಂಗಿದೆ ಅನ್ನೋಕ್ಕಿಂತ ನನ್ಗೇನು ಅನ್ನಿಸ್ತು ಅಷ್ಟೇ ನಾನು ಹೇಳ್ತಾ ಇದ್ದಿದ್ದು. ಆ್ಯಕ್ಚುಲಿ ಹಂಗಿದೆ ಹಿಂಗಿದೆ ಕೆಟ್ಟದಾಗಿದೆ ನೋಡಬೇಡಿ ಹಂಗೆ ಹಿಂಗೆ ಅಂತ ಏನು ಹೇಳ್ತಾ ಇರಲಿಲ್ಲ. ಒಂದು ಸಿನಿಮಾದ ರಿವ್ಯೂ ಕೊಟ್ಟಾಗ ಆ ಫಿಲ್ಮ್ ಹೀರೋ ಅದಕ್ಕೆ ಅಂದ್ರೆ ನೆಗೆಟಿವ್ ಕೊಟ್ಟಿದ್ದಾರೆ ಇವರು ಅಂತೇಳಿ ಒಂದು 5 ಜನದ ಹೆಸರು ಫಿಲ್ಮ್ ಚೇಂಬರ್ಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಅದ್ರಲ್ಲಿ ನಾನು ಒಬ್ಬ ಯೂಟ್ಯೂಬರ್ ಹೆಸರು.
ಯೂಟ್ಯೂಬರ್ ಹೆಸರು.
ನಾನು ಆ ಫಿಲಮ್ ಫಸ್ಟ್ ಆಫ್ ಆಲ್ ಚೆನ್ನಾಗಿಲ್ಲ. ಅದಾದ್ಮೇಲೆ ಎರಡೇ ಎರಡು ನೆಗೆಟಿವ್ ಪಾಯಿಂಟ್ ಹೇಳಿದ್ದು. ಸೊ ಅದಕ್ಕೇನೆ ಕಂಪ್ಲೇಂಟ್ ಕೊಟ್ಟಿದ್ರು. ಆ ಥರದೊಂದು ಇನ್ಸಿಡೆಂಟ್ ಆಗಿದೆ ಆ್ಯಕ್ಚುಲಿ.
ಓಹೋ, ಹಾಗಾದ್ರೆ ಸಿನಿಮಾ ಚೆನ್ನಾಗಿಲ್ಲ ಅಂದ್ರೂ ಚೆನ್ನಾಗಿದೆ ಅಂತಲೇ ಹೇಳ್ಬೇಕಂತಲ್ಲ ಅವರೆಲ್ಲ ನಿರೀಕ್ಷೆ.
ಅದಕ್ಕೇನೆ ಇವಾಗ ರಿವ್ಯೂ ಮಾಡದೆ ಬಿಟ್ಟಿದೀವಿ. ನೀವು ಕನ್ನಡದಲ್ಲಿ ಗಮನಿಸ್ಬೋದು, ಯಾರು ಖಡಕ್ ರಿವ್ಯೂ ಕೊಡ್ತಾ ಇಲ್ಲ ಇವಾಗ. ಅದನ್ನೇ ಅದ್ರ ಅಕ್ಸೆಪ್ಟ್ ಮಾಡಕ್ ಆಗ್ತಾ ಇಲ್ಲ ಯಾರಿಗೂ. ಅಂದ್ರೆ ಈ ಕಡೆ ಇವ್ರದ್ದು ತಪ್ಪು ಅವ್ರದ್ದು ತಪ್ಪು ಅಂತ ಹೇಳ್ತಾ ಇಲ್ಲ. ಈ ಕಡೆ ಕೆಲವೊಬ್ರು ಕೊಡ್ತಾ ಇದ್ರೆ ಅವ್ರು ಸರಿಯಾಗಿ ಕೊಡ್ತಾ ಇಲ್ಲ ರಿವ್ಯೂಸ್ನ, ಹೆಂಗ್ ಬೇಕಂಗೆ ಹೇಳೋದು, ಹಂಗೆ ಹಿಂಗೆ ಮಾಡ್ತಾರೆ. ಅದೇ ಅದು ಆ ಪ್ರಾಬ್ಲಮ್ ಆಗ್ತಾ ಇದೆ. ಆಮೇಲೆ ನಿಜವಾಗ್ಲೂ ಕೊಟ್ಟಿದ್ದು ನೀವು ಒಪ್ತಾ ಇಲ್ಲ, ಆ ಥರ ಪ್ರಾಬ್ಲಮ್ ಆಗಿದೆ. ಹಂಗಾಗಿ ರಿವ್ಯೂ ಅನ್ನೋದನ್ನೇ ಟಚ್ ಮಾಡೋದು ಬೇಡ. ರಿವ್ಯೂ ಅನ್ನೋದು ಸದ್ಯಕ್ಕೆ ಚಾನಲ್ ಸ್ಟಾಪ್ ಅಂತ ಮಾಡಿದೀವಿ.
ಓಕೆ,
ರಿವ್ಯೂ ಮಾಡಲ್ಲ, ಸಿನಿಮಾ ಬಿಟ್ಟು ಸಿನಿಮಾದಲ್ಲಿ ಬೇರೆ ಏನೇ ಇದ್ರು ಕವರ್ ಮಾಡ್ತೀವಿ.
ಮಾಡ್ತೀರಾ. ಮತ್ತೆ ಇನ್ನೊಂದು ಸುದ್ದಿ ನೋಡಿದ್ದೆ ನಿಮ್ದು, ಸುದ್ದಿ ಮಾಡೋರೆ ಸುದ್ದಿ ಆದಾಗ ಹೇಗಿತ್ತು ಅಂತ ಹೇಳಿ ನಾವು ನಿಮ್ಮನ್ನ ಚಾನಲಲ್ಲಿ ನೋಡಿದ್ದು. ಅಂದ್ರೆ ಇತ್ತೀಚೆಗಷ್ಟೇ ಬೆಂಗಳೂರಿಗೆ ಮಾಲ್ಗೆ ಒಬ್ರು ಪಂಚೆ ಹಾಕೊಂಡು ಬಂದಾಗ ಅವ್ರನ್ನ ಒಳಗಡೆ ಬಿಡ್ನಿಲ್ಲ, ಅದೊಂದು ದೊಡ್ಡ ಇಶ್ಯೂ ಆಗೋಯ್ತು. ಆವಾಗ ಚಾನಲ್ಗಳ ಡಿಬೇಟಲ್ಲಿ ನಿಮ್ಮನ್ನ ನೋಡಿದ್ದೆ, ನಿಮ್ಗೂ ಅದಕ್ಕೂ ಏನ್ ಲಿಂಕು?
ಆ ಇನ್ಸಿಡೆಂಟು ಅದು ಅಂದ್ರೆ ಕೆಲವೊಂದು ಇನ್ಸಿಡೆಂಟ್ಗಳು ಒಂದೊಂದು ಪಾಠ ಕಲ್ಸುತ್ತೆ ಅಂತಾರಲ್ಲ, ಅದರಿಂದನೂ ತುಂಬಾ ಕಲ್ತಿದೀವಿ ಆಕ್ಚುಲಿ. ಅಂದ್ರೆ ಅದು ಆಕ್ಚುಲಿ ನಮ್ಮ ಫ್ರೆಂಡು ಅವರು ಯಾವ್ರ ತಂದೆ ಯಾರೊಬ್ಬ ರೈತ ಅಂತ ಅಲ್ಲಿ ಇದ್ದಾರಲ್ಲ, ಅವರು ಬಿಟ್ಟಿಲ್ಲ ಅಂತ ನ್ಯೂಸ್ ಆಗಿತ್ತಲ್ಲ, ಅವರು ನಮ್ಮ ಫ್ರೆಂಡ್ ಅವರ ತಂದೆ. ನಾನು ಅವನು ಇವಾಗ ಹೇಳಿದ್ನಲ್ಲ ನಿಮ್ಗೆ, ನಾವೆಲ್ಲ ಒಂದು ರೂಮಲ್ಲಿ ಇದ್ವಿ, 5,000 ಬಾಡಿಗೆ ರೆಂಟ್ ಇತ್ತು ಬಾಡಿಗೆ ಅಂತ. ನಾನು ಅವನು ಫ್ರೆಂಡ್ಸು. ನಮ್ಮ ಚಾನಲಲ್ಲೂ ಇವಾಗ FDFS ಅಲ್ಲೂ ಅವ್ನು ಕೆಲಸ ಮಾಡಿದ್ದಾನೆ. ಒಂದು 6 ತಿಂಗಳು 7 ತಿಂಗಳು ವರ್ಕ್ ಮಾಡಿದ್ದ. ಅವ್ರ ತಂದೆಗೆ ಆ ಥರ ಆಯಿತು ಅಂತೇಳಿ ಇವಾಗ ನಾವು ಚಾನಲ್ ಇಟ್ಕೊಂಡಿರೋದು ನನ್ನ ವಿಡಿಯೋಸ್ ಹಾಕಕ್ಕೆ ನಾನು ಇಟ್ಕೊಂಡಿಲ್ಲ. ಸಮಾಜದಲ್ಲಿ ಏನೋ ತಪ್ಪು ನಡೀತಾ ಇದೆ, ಇನ್ನೊಂದು ನಡೀತಾ ಇದೆ ಅಂದ್ರೆ ನಮ್ಗೆ ಗೊತ್ತಿರೋರಿಗೆ ಆ ಥರ ಆಗದಾಗ ಅದ್ರ ಬಗ್ಗೆ ಪೋಸ್ಟ್ ಹಾಕ್ಬೇಕಾಗುತ್ತೆ, ಅದನ್ನ ವಿರೋಧಿಸ್ಬೇಕಾಗುತ್ತೆ, ನಾವೇನೋ ಒಂದು ಇದ್ದದನ್ನ ವಿಷಯನ ಜನಕ್ಕೆ ರೀಚ್ ಮಾಡ್ಬೇಕಾಗುತ್ತೆ. ಆ ಥರದ್ದೊಂದು ವಿಡಿಯೋನ ನಾವು ಹಾಕಿದ್ವಿ, ನಮ್ಮ ಚಾನಲಲ್ಲಿ ಹಾಕಿದ್ವಿ. ಮತ್ತೆ ನಮ್ಮ ಸ್ನೇಹಿತರು ಕೆಲವೊಬ್ರು ಹಾಕಿದ್ರು. ಸೊ ಆ ವಿಡಿಯೋ ಇದ್ದಕ್ಕಿದ್ದಂಗೆ ವೈರಲ್ ಆಗಕ್ಕೆ ಶುರು ಆಯ್ತು. ಆ್ಯಕ್ಚುಲಿ ನಮ್ಮ ಚಾನಲಲ್ಲಿ ನಾವು ಹಾಕಿದ್ದು, ಅಲ್ಲಿ ಆ್ಯಕ್ಚುಲಿ ಕ್ಷಮೆ ಕೇಳಲಿಲ್ಲ ಆ ಟೈಮಲ್ಲಿ. ಅದು ದೊಡ್ಡ ಇನ್ಸಿಡೆಂಟ್ ಇದೆ ಆ್ಯಕ್ಚುಲಿ. ಅವಾಗ ಸರಿ ಇದೊಂದು ನ್ಯೂಸ್ ಮಾಡಬೇಕು ಅಂತೇಳಿ ಹಾಕಿದ್ದೆ ಆ್ಯಕ್ಚುಲಿ. ಅಂತ ಈ ಥರದ್ದೊಂದು ಅನ್ಯಾಯ ನಡೆದಿದೆ ಅಂತೇಳಿ ಇದಾಗಿದ್ದು ಅದು ತುಂಬ ವೈರಲ್ ಆಯ್ತು ಆ್ಯಕ್ಚುಲಿ. ನಮ್ಗೆ ಈ ಲೆವೆಲ್ಗೆ ಆಗುತ್ತೆ, ಹಿಂಗೆಲ್ಲ ಆಗುತ್ತೆ ಅಂತ ಆ್ಯಕ್ಚುಲಿ ಗೊತ್ತಿದ್ದಿಲ್ಲ. ಸೊ ಆಗಿದ್ದು ಅದು ಎಲ್ಲೆಲ್ಲ
ಅಂದ್ರೆ ನೀವು ಚಾನೆಲ್ಗೆಲ್ಲ ಡಿಬೇಟ್ಗೆಲ್ಲ ಹೋಗಿದ್ರಲ್ಲ?
ಅದು ಇದ್ದಕ್ಕಿದ್ದಂಗೆ ಸ್ಪ್ರೆಡ್ ಆಯ್ತು ಆ್ಯಕ್ಚುಲಿ. ನಾವು ವಿಡಿಯೋ ಹಾಕಿದ್ವಿ ಆ್ಯಕ್ಚುಲಿ, ಅದು ಇದ್ದಕ್ಕಿದ್ದಂಗೆ ನ್ಯೂಸ್ ಚಾನಲ್ ಅವ್ರು ತೊಗೊಳಕ್ ಶುರು ಮಾಡಿದ್ರು. 10 ಗಂಟೆ ಬುಲೆಟಿನಲ್ಲಿ, 7 ಗಂಟೆ 8 ಗಂಟೆಲಿ ಹಾಕಿದ್ದು ನಾವು. 10 ಗಂಟೆ ಬುಲೆಟಿನಲ್ಲಿ ಚಾನಲ್ ಅವ್ರು ಎತ್ಕೊಂಡ್ರು ಅದು ನ್ಯೂಸ್ನ. ರಾತ್ರೋರಾತ್ರಿ ನ್ಯೂಸ್ ಆಯಿತು. ಬೆಳಗ್ಗೆ ತುಂಬ ಹೈಪ್ ಕ್ರಿಯೇಟ್ ಆಯಿತು.
ತುಂಬಾ ಹೈಪ್ ಕ್ರಿಯೇಟ್ ಆಯ್ತಲ್ಲ.
ಬೆಳಗ್ಗೆ ನಾನು GT mall ಹತ್ರ ಹೋಗಿ ನೋಡಿದ್ರೆ ಫುಲ್ಲು ಪೊಲೀಸ್ ಜೀಪ್ ನಿಂತಿದೆ ದೊಡ್ಡದಾಗೆ, ಸಿಕ್ಕಾಪಟ್ಟೆ ಜನ ನುಗ್ಗಿದ್ದಾರೆ.
ಫುಲ್ ಏನೇನೋ ಆಗೋಗ್ಬಿಟ್ಟಿತ್ತು ಒಂದೇ ದಿನದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸೊ ಆ ಥರದ್ದೆಲ್ಲ ಆಗಿತ್ತು. ಇನ್ನೊಂದು ನೀವು ಆ ಇನ್ಸಿಡೆಂಟ್ ಕೇಳಿದ್ಕೆ ನಾನು ಹೇಳ್ತೀನಿ, ಅಂದರೆ ಹೆಂಗೆ ಇರ್ತಾರೆ ಕೆಲವು, ನಾವು ಕಂಟೆಂಟು ಯೂಟ್ಯೂಬ್ ಬಗ್ಗೆನೇ ಮಾತಾಡ, ಕೆಲವೊಬ್ಬರು ಯೂಟ್ಯೂಬರ್ಸು ಹೆಂಗೆ ಇರ್ತಾರೆ ಅನ್ನೋದಕ್ಕೆ ಫಾರ್ ಎಕ್ಸಾಂಪಲು ಏನೋ ಒಂದು ಇನ್ಸಿಡೆಂಟ್ ಸಿಕ್ಕರೆ ಅದರಲ್ಲಿ ನಂದು ಎಲ್ಲಿ ಇಡ್ಲಿ ಅಂತೇಳಿ ತುಂಬ ಜನ ಇದು ಮಾಡ್ತಾರೆ. ಅಂದರೆ ನನ್ನ ಬೇಳೆ ನಾನು ಬೈಸ್ಕೊಂಡ್ಬಿಡ್ಬೇಕು ಅನ್ನೋ ಥರದ್ದು. ಆಮೇಲೆ ಈಗ ನಮ್ಮ ಜರ್ನಿಯಲ್ಲಿ ಹೇಳಿದ್ರಲ್ಲ, ಅಂದರೆ ನೀವು ಏನೇ ಒಂದು ಒಳ್ಳೇದು ಮಾಡಿದ್ರೆ ನೀವು ಬೆಳೀತಾ ಇದ್ರೆ ಕೆಲವೊಬ್ರಿಗೆ ಆಗಲ್ಲ ಅದು. ಆ ಥರದವರು ಕೆಲವೊಬ್ರು ತುಂಬ, ನನ್ನ ಲಿಸ್ಟಲ್ಲಿ ಕೆಲವೊಬ್ರು ಅಷ್ಟೇ, ನಾನು ಎಲ್ಲರ ಜೊತೆ ಚೆನ್ನಾಗಿರೋಕ್ಕೆ ಟ್ರೈ ಮಾಡ್ತೀನಿ. ತುಂಬ ಕೆಲವೊಬ್ರು ಆ ಥರ ಇದ್ದಾರೆ. ಒಬ್ಬ ಯೂಟ್ಯೂಬರು ಸುಮ್ಮನೆ ಏನೇನೋ ಹುಚ್ಚಂಬಚ್ಚ ವಿಡಿಯೋ ಮಾಡ್ತಾನೆ, ಅವ್ನಿಗೆ ಬಂದಿರೋ ಕಮೆಂಟ್ಸಲ್ಲೇ ಅವ್ನಿಗೆ ಗೊತ್ತಾಗುತ್ತೆ ಅವ್ನಿಗೇನು, ಅವ್ನ ಬಂಡವಾಳ ಅಲ್ಲೇ ಗೊತ್ತಾಗ್ಬಿಡುತ್ತೆ, ಜನನೇ ಬೈತಾ ಇರ್ತಾರೆ ಪ್ರತಿ ವಿಡಿಯೋದಲ್ಲೂ. ಅವನು ಅದು ನಮ್ಮ ಬಗ್ಗೆ ನೆಗೆಟಿವ್ ನ್ಯೂಸ್ ಹಾಕಿದ್ದ. ಆ್ಯಕ್ಚುಲಿ ನಾವು ಏನೋ ತಪ್ಪು ಮಾಡಿದೀವಿ ಅನ್ನೋ ಥರದ್ದು ಇದಾಕಿದ್ದ. ಅಂದರೆ CCTV footage ಎಲ್ಲ ತೋರಿಸಿ, ಅಂದರೆ ಅವರು ಕೆಳಗಡೆ ಮಾಲ್ ಎಂಟ್ರಿ ಇರುತ್ತಲ್ಲ ಅಲ್ಲಿ ಅವ್ರನ್ನ ಬಿಟ್ಟಿಲ್ಲ. ಅರ್ಧ ಗಂಟೆ ಗಲಾಟೆ ಆಯಿತು, 1 ಅವರ್ ಎಲ್ಲ ನಾವು ಹೋದ್ಮೇಲೆ ಬಿಟ್ಟರು, ಆ ಥರದ್ದೆಲ್ಲ ಆಯಿತು. ಬಿಟ್ಟ ಮೇಲೆ ಮೇಲ್ಗಡೆ ಇರೋ PVR ಅಲ್ಲಿರೋ CCTV footage ತೋರಿಸಿ ಆ ಟೈಮಲ್ಲಿ ಜನರನ್ನ ಫುಲ್ಲು ಇದು ಮಾಡಿಬಿಟ್ಟಿದ್ದ ಅವನು ಒಂದು ವಿಡಿಯೋ ಮೂಲಕ. ಅದು ನಾವು ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ಅಂದರೆ ಫೇಕ್ ನ್ಯೂಸ್ನ ಸ್ಪ್ರೆಡ್ ಹೆಂಗೆ ಮಾಡ್ತಾರೆ ಅಂದರೆ ಆ ಟೈಮಲ್ಲೆಲ್ಲ ನಮಗೆ, ನಾವು ಆ್ಯಕ್ಚುಲಿ ಅವಾಗೆಲ್ಲ ವೀಡಿಯೋ ಮಾಡಬೇಕಾಗಿತ್ತು, ಬಟ್ ಆ ಟೈಮಲ್ಲಿ ನಮ್ಗೆ ಆ ಇನ್ಸಿಡೆಂಟು ತಣ್ಣಗಾದರೆ ಸುಮ್ಮನೆ ಇತ್ತು. ಈಗ ನಮ್ಮ ಹತ್ರನೂ ಚಾನಲ್ ಇತ್ತು, ನಾವು ವೀಡಿಯೋ ಮಾಡ್ಬೋದಾಗಿತ್ತು, ಬಟ್ ಆ ಟೈಮಲ್ಲಿ ಮಾಡಲಿಲ್ಲ. ಅದೇ ಈ ಥರದೊಂದು ಇನ್ಸಿಡೆಂಟ್ ಎಲ್ಲ ಆಗಿದ್ದಾವೆ.
ಅಂದ್ರೆ ಒಬ್ರು ಬೆಳೀತಾ ಇದ್ದಾರಂತೆ ತುಳಿಯೋರು ಇದ್ದೇ ಇರ್ತಾರೆ. ತುಳಿಯೋರು ಇದ್ದಾಗ್ಲೇ ತಾನೇ ಬೆಳೆಯಕ್ ಸಾಧ್ಯ ಆಗೋದು. ಹಂಗೆ ಟೀಕೆ ಮಾಡೋರು ಇರ್ಬೇಕು.
ಹೌದೌದು ಹೌದು ಹೌದೌದು.
ಹಂಗಿದ್ದಾಗ್ಲೇ ನಮ್ಗೆ ಸ್ವಲ್ಪ ಮೋಟಿವ್ ಆಗುತ್ತೆ, ಓ ಇಲ್ಲ ಇನ್ನೂ ಚೆನ್ನಾಗಿ ಮಾಡ್ಬೇಕಾ ಹಾಗೆ ಹೇಗೆ ಅಂತ ಹೇಳಿ.
ಹ್ಮ್ ಹ್ಮ್. ಹೌದೌದು. ಅಂದ್ರೆ ಇರೋದನ್ನ ಇಲ್ಲದೆ ಇರೋದನ್ನ ನಿಜನ ಹೆಂಗೆ ಸುಳ್ಳಾಗಿ ಟರ್ನ್ ಮಾಡ್ತಾರೆ ಅಂತೇಳಿ.
ಫೇಕ್ ನ್ಯೂಸ್ ನವೀನ ಬಗ್ಗೆನೂ ಹಾಗಾದ್ರೆ ಫೇಕ್ ನ್ಯೂಸ್ ಬಂದಿದ್ದಾಯ್ತು.
ಹೌದೌದು. ಇವಾಗ್ಲೂ ನೀವು ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡಿ ಯಾರು ಅಂತ ಗೊತ್ತಾಗಿಲ್ಲ ಅಂತಂದ್ರೆ ಇವಾಗ್ಲೂ GT mall incident something ಅಂತ ಒಬ್ಬ ಯೂಟ್ಯೂಬರ್ ಅದ್ರ ಬಗ್ಗೆ ಮಾತಾಡಿದಾನೆ. ಯಾವುದೋ CCTV footage ತೋರಿಸಿ ಇನ್ಯಾವುದೋ ಕತೆ ಕಟ್ಟಿ ಏನೇನೋ ಮಾಡ್ತಾರೆ, ಏನ್ ಮಾಡೋಕ್ಕಾಗಲ್ಲ.
ಮುಂದೆನೂ ಇದೇ ಜರ್ನಿಲಿ ಮುಂದುವರಿಬೇಕಂತಲ್ಲ, ಯೂಟ್ಯೂಬ್ ಜರ್ನಿಲೇ, ಅಥವಾ ದೊಡ್ಡದಾಗಿ ಏನಾದ್ರು ಆಫೀಸ್ ಮಾಡಬೇಕು, ಎಂಪ್ಲಾಯಿ ಕಟ್ಟಬೇಕು ಅಂತ ಇದೆಯಾ, ಅಥವಾ ಸಿನಿಮಾ ಡೈರೆಕ್ಷನ್ ಮಾಡಬೇಕು ಅಂತ ಇದೆಯಾ? ಯಾಕಂದ್ರೆ ಕಂಟೆಂಟ್ ಕ್ರಿಯೇಟರ್ ಆಗೆಲ್ಲ ಬಂದವರು, ರೈಟರ್ ಆದವರು, ನೆಕ್ಸ್ಟ್ ಆರ್ಟಿಕಲ್ ಬರೀತಾ ಇದ್ದಾರೆ, ವಿಡಿಯೋ ಫಾರ್ಮೇಟ್ ಬಂದರೆ ಒಂದು ಕನಸಿರುತ್ತೆ, ಸಿನಿಮಾ ಡೈರೆಕ್ಷನ್ ಮಾಡಬೇಕು, ಶಾರ್ಟ್ ಮೂವೀಸ್ ಮಾಡಬೇಕು ಅಂತ.
ಹ್ಮ್ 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 ಹ್ಮ್.
ನವೀನ್ದು ಫ್ಯೂಚರ್ ಪ್ಲಾನ್ ಏನು?
ಅಂದ್ರೆ ಆ ಥರ ಪ್ಲಾನ್ ಆ ಥರ ಏನಿಲ್ಲ, ಬಟ್ ನಮ್ಮ ಚಾನಲ್ನ ಒಂದು ಬ್ರ್ಯಾಂಡ್ ಮಾಡ್ಬೇಕಂತ ತುಂಬಾ ಆಸೆ ಇದೆ. ನಾನು ಅಂದ್ರೆ ನಂಗೆ ಚಾನಲ್ ಅಂದ್ರೆ ತುಂಬಾ ಇಷ್ಟ ನನಗೆ, ಅದ್ರ ಮೇಲೆ ಒಂದು ಪ್ರೀತಿ ಇದೆ. ಅಂದ್ರೆ ದೊಡ್ಡದಾಗಿ ಏನಾದರೂ ಮಾಡಬೇಕು ಅನ್ನೋದು ಆಸೆ ಇದೆ. ಅಂದ್ರೆ ದೊಡ್ಡದಾಗಿ ಮೀನ್ಸ್ ತುಂಬಾ ಜನ ಎಂಪ್ಲಾಯ್ಸ್ ತಗೊಂಡು ದೊಡ್ಡ ಆಫೀಸ್ ಮಾಡಬೇಕು ಅನ್ನೋ ಆಸೆ ಇಲ್ಲ. ಅಂದ್ರೆ ಒಂದು ಬ್ರ್ಯಾಂಡ್ ಆಗಬೇಕು. ಇಂಡಸ್ಟ್ರಿಯಲ್ಲಿ ಸ್ವಲ್ಪ ರೀಚ್ ಆಗಿದೆ ಇವಾಗ. ನಾನು ಆ್ಯಸ್ ಎ ಬ್ರ್ಯಾಂಡ್ ಆಗಬೇಕು, ನನ್ನ ಚಾನಲ್ ಆ್ಯಸ್ ಎ ಬ್ರ್ಯಾಂಡ್ ಆಗಬೇಕು, ನಾನೊಂದು ಇಂಟರ್ವ್ಯೂ ಮಾಡಿದ್ರೆ ತುಂಬ ಜನ ನೋಡಬೇಕು ಅನ್ನೋದು ತುಂಬ ಆಸೆ ಇದೆ. ಅಷ್ಟು ಬಿಟ್ಟರೆ ಬೇರೆ ಆಸೆ ಏನಿಲ್ಲ. ಚಾನಲ್
ಹೈಯೆಸ್ಟ್ ಯಾವ ವಿಡಿಯೋ ಓಡಿದೆ ನಿಮ್ದು? ಹೈಯೆಸ್ಟ್ ಎಷ್ಟು ಮಿಲಿಯನ್ ಅಥವಾ ಎಷ್ಟು ಲಕ್ಷ ಓಡಿದೆ?
ಅದೇ 3 ಮಿಲಿಯನ್ ಪ್ಲಸ್ ಎಲ್ಲ ಓಡಿದೆ ಫುಲ್ ವಿಡಿಯೋ. ಶಾರ್ಟ್ಸ್ ಆ್ಯಕ್ಚುಲಿ 46 ಮಿಲಿಯನ್ ಓಡಿದೆ ಒಂದು ವಿಡಿಯೋ.
ಅದು ಆ್ಯಕ್ಚುಲಿ ರೆಕಾರ್ಡ್ ಅನ್ನೇ ಅನಿಸುತ್ತೆ, ಗೊತ್ತಿಲ್ಲ. ನಮ್ಮ ಸರ್ಕಲಲ್ಲಿ ಯಾರ್ಯಾರು ಇದ್ದಾರೆ ರೆಗ್ಯುಲರ್ ಪ್ರೆಸ್ ಮೀಟ್ ಅಟೆಂಡ್ ಮಾಡೋರು, ಡಿಜಿಟಲ್ ಮೀಡಿಯಾ ಆ ಚಾನಲ್ಗಳಲ್ಲಿ ನೋಡಿದ್ರೆ ಎಲ್ಲೂ ಇಲ್ಲ. ಆಮೇಲೆ ನಾನು ನೋಡಿದೆ ಆನಂದ್ ಆಡಿಯೋ, ಲಹರಿ ಆ ಥರದ ಚಾನಲ್ಸಲ್ಲೂ ನೋಡಿದೆ, ಎಲ್ಲೂ ಆ್ಯಕ್ಚುಲಿ 46 ಮಿಲಿಯನ್ ಒಂದು ವಿಡಿಯೋ ಓಡಿಲ್ಲ. ಅದು ರೆಕಾರ್ಡ್ ಅಂತ ಅನ್ಸುತ್ತೆ, ಗೊತ್ತಿಲ್ಲ ಅದು.
ಶಾರ್ಟ್ಸ್ ನೀವು ರೆಕಾರ್ಡ್ ಮಾಡಿದ್ರಿ First Day First Show Naveen ಅವ್ರದ್ದು.
ಇವತ್ತು ನೋಡಿ ಅದಿದೆ 46 ಮಿಲಿಯನ್ ಏನೋ ಆಗಿದೆ ಅದು.
ಓಕೆ. ಅಂದ್ರೆ ಕೆಲವೊಂದು ಸೆಲೆಬ್ರಿಟೀಸ್ನ ಇಂಟರ್ವ್ಯೂ ಎಲ್ಲ ಮಾಡ್ಬೇಕಾದ್ರೆ ಕೆಲವೊಂದು ಮೂಮೆಂಟ್ ಇರುತ್ತೆ, ಕೆಲವೊಬ್ರು ಕಾಯಿಸಿರ್ತಾರೆ, ಕೆಲವೊಬ್ರು ಮನೆ ಹತ್ರ ಹೋದ್ರೂ ಕೂಡ ಇಂಟರ್ವ್ಯೂ ಕೊಟ್ಟಿರಲ್ಲ. ಆ ಥರ ಇನ್ಸಿಡೆಂಟ್ ಆಗಿದ್ಯಾ?
ಅದೆಲ್ಲ ಆಗ್ತಾನೆ ಇರುತ್ತೆ. ಅಂದ್ರೆ ಬೆಸ್ಟ್ ಮೂಮೆಂಟ್ಸ್ ಹೇಳ್ತೀನಿ ಎರಡು.
ಹ್ಮ್
ಒಂದು ಶಿವಣ್ಣ ಅವ್ರದ್ದು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಎರಡು ಸಲ ಇದುವರೆಗೂ ನಮ್ಮ ಫಸ್ಟ್ ಫಸ್ಟ್ ಚಾನಲ್ಗೆ ಇಂಟರ್ವ್ಯೂ ಸಿಕ್ಕಿದೆ ಶಿವಣ್ಣ ಅವ್ರದ್ದು.
ಹ್ಮ್ ಹ್ಮ್
ಎರಡು ಇನ್ಸಿಡೆಂಟ್. ಒಂದು ವೇದ ಸಿನಿಮಾಗೆ ಇಂಟರ್ವ್ಯೂ ಮಾಡೋಕ್ಕೆ ಅಂತ ಹೋಗಿದ್ವಿ. ತುಂಬ ಲೇಟ್ ಆಗಿತ್ತು ಆ್ಯಕ್ಚುಲಿ, ತುಂಬ ಚಾನಲ್ಸ್ಗಳು ಇತ್ತು ಆ ಟೈಮಲ್ಲಿ, ಒಂದು 2-3 ಚಾನಲ್ ವೈಟಿಂಗಲ್ಲಿ ಇತ್ತು. ನಾವು 3ನೇ 4ನೇ ಚಾನಲ್ ಏನೋ ಆಗೋಗಿದ್ವಿ. ನೈಟ್ ಆಗಿತ್ತು, ಪಾಪ ಅವ್ರು ಯಾವುದೋ ಶೂಟಲ್ಲಿ ಇದ್ರು. ಇಮಿಡಿಯೇಟಾಗಿ ಬಂದು ಒಂದು ಚಾನಲ್ಗೆ ಇಂಟರ್ವ್ಯೂ ಕೊಟ್ಟರು, ಅವ್ರಿಗೆ ಸುಸ್ತು ಆಗ್ತಾ ಇಲ್ಲ ಕೊಡೋಕ್ಕೆ. ನೆಕ್ಸ್ಟ್ ಚಾನಲ್ಗೆ ರಿಕ್ವೆಸ್ಟ್ ಮಾಡಿ ನಾಳೆ ಬೆಳಗ್ಗೆ ಮಾಡೋಣ ಓಕೆನಾ ಹಂಗೆ ಹಂಗೆ ಅಂತ ಎಲ್ಲ ಹೇಳಿ. ಒಂದು ಖುಷಿಯಾಗಿದ್ದ ವಿಚಾರ ಏನಂದರೆ, ಒಬ್ಬ ಸ್ಟಾರು ಅಂತ ದೊಡ್ಡ ನಟ ಅವರ ಮನೆಯ ಡೈನಿಂಗ್ ಟೇಬಲ್ ಮೇಲೆ ಕೂರಿಸಿ ಊಟ ಹಾಕಿದ್ರು ನಮಗೆ.
ಹ್ಮ್ ಓಕೆ.
ಇದುವರೆಗೂ ಮರೆಯೋಕ್ಕಾಗಲ್ಲ ಅದು. ಎಷ್ಟೊಂದು ಸ್ಟಾರು ಈ ಥರದ ಇಂಟರ್ವ್ಯೂಸ್ಗೆಲ್ಲ ಹೋಗಿದ್ದೀವಲ್ಲ, ಎಲ್ಲೂ ನಮ್ಗೆ ಆ ಥರದ್ದೊಂದು ಟ್ರೀಟ್ಮೆಂಟ್ ಸಿಕ್ಕಿಲ್ಲ.
ಹ್ಮ್
ಈಗ ನಾವೇನೇ ಯಾರೋ ನಮ್ಮ ಮನೆಗೆ ಏನೋ ಕೆಲಸ ಮಾಡೋಕ್ಕೆ ಅಂತ ಬಂದರೆ ನಾವೇ ಆ ಥರ ಟ್ರೀಟ್ ಮಾಡ್ತೀವಿ ಎಲ್ಲ ಗೊತ್ತಿಲ್ಲ ನನಗೆ.
ಗೊತ್ತಾಯ್ತು.
ಅವರು ರೆಗ್ಯುಲರಾಗಿ ಡೈಲಿ ಊಟ ಮಾಡೋ ಅವ್ರ ಹಾಲಲ್ಲಿರೋ ಡೈನಿಂಗ್ ಟೇಬಲ್ ಮೇಲೆ ಕೂರಿಸಿ ಊಟ ಹಾಕಿದ್ರು ನಮ್ಮ ಕ್ಯಾಮ್ರಾಮ್ಯಾನ್ಗಾಗಲಿ, ಎಂಪ್ಲಾಯೀಸ್ಗಾಗಲಿ, ನಮಗಾಗಲಿ, ಇನ್ನೊಬ್ರಿಗಾಗಲಿ, ಎಲ್ಲರಿಗೂ. ನಮ್ಮ ಚಾನಲ್ಗೆ ಅಂತಲ್ಲ, ಅವತ್ತು ಬಂದಿದ್ರು ಒಂದು 3 ಚಾನಲ್ ಅವರು, ಎಲ್ಲರಿಗೂ ಹಾಕಿದ್ರು. ಅದೊಂದು ಬೆಸ್ಟ್ ಇನ್ಸಿಡೆಂಟು. ಅದೇ ಶಿವಣ್ಣ ಅವ್ರದ್ದು ಇನ್ನೊಂದು ಇಂಟರ್ವ್ಯೂನು ಮಾಡಿದ್ವಿ, ಅವಾಗ್ಲೂ ಅಷ್ಟೇ ಅದೆಲ್ಲ ಹೇಳಿದ್ದೆ ನಾನು ಲಾಸ್ಟ್ ಟೈಮ್ ಬಂದಾಗ ಈ ಥರದ್ದೆಲ್ಲ ಮಾಡಿದ್ರಿ ಅಂತೆಲ್ಲ. ಅದೆಲ್ಲ ಅದೇ ಖುಷಿ ಕೊಡೋ ವಿಷಯ. ಆಮೇಲೆ ಅದೇ ಎರಡನೇ ಸಲ ಇಂಟರ್ವ್ಯೂ ಮಾಡಿದಾಗ ಆ್ಯಕ್ಚುಲಿ ಅವ್ರ ಮನೇಲಿ ಕರೆಂಟ್ ಹೋಯ್ತು ಆ ಟೈಮಲ್ಲಿ, ಏನೋ UPS ಏನೋ ಆನ್ ಆಗಲಿಲ್ಲ. ಅವಾಗ ಹೊರಗಡೆ ಅವ್ರದ್ದು ದೊಡ್ಡದು ಇದಿದೆ ಅಲ್ಲ, ಅಲ್ಲೆಲ್ಲ ಓಡಾಡ್ಕೊಂಡು ಇಂಟರ್ವ್ಯೂ ಮಾಡಿ ಚೆನ್ನಾಗಿ ಕೇಳಿದ್ರಿ, ಚೆನ್ನಾಗಿ ಕ್ವಶನ್ಸ್ ಕೇಳಿದ್ರಿ ಅಂತೆಲ್ಲ ತುಂಬ ಅಪ್ರಿಷಿಯೇಟ್ ಮಾಡಿದ್ರು. ಆ ಥರ ತುಂಬ ಸೆಲೆಬ್ರಿಟೀಸ್ ಹೇಳಿದ್ದಾರೆ. ಅವು ಕೆಲವೊಂದು ಕ್ಯಾಪ್ಚರ್ ಆಗಲ್ಲ ವೀಡಿಯೋದಲ್ಲಿ. ಇಂಟರ್ವ್ಯೂ ಆದಮೇಲೆ ಎದ್ದು ನಿಂತ್ಕೊಂಡು ಅಪ್ರಿಷಿಯೇಟ್ ಮಾಡ್ತಾರೆ, ಏ ಚೆನ್ನಾಗಿತ್ತು, ಸಖತ್ತಾಗಿ ಕೇಳಿದ್ರಿ ಕ್ವಶನ್ ಅಂತ. ಕೆಲವೊಂದು ಕ್ಯಾಪ್ಚರ್ ಆಗ್ತವೆ, ಇಮಿಡಿಯೇಟಾಗಿ ಹೇಳಿದ್ರೆ ಕ್ಯಾಪ್ಚರ್ ಆಗುತ್ತೆ, ಎದ್ದು ಸ್ವಲ್ಪ ಟೈಮ್ ಆದಮೇಲೆ ಹೇಳಿದ್ರೆ ಕ್ಯಾಪ್ಚರ್ ಆಗಲ್ಲ, ಆ ಥರ ಮೂಮೆಂಟ್ಸು. ಆಮೇಲೆ ಸುದೀಪ್ ಅವ್ರ ಸರ್ದು ಒಂದು ಮೂಮೆಂಟ್ ಇದೆ. ಈ ರೀಸೆಂಟಾಗಿ ಮ್ಯಾಕ್ಸ್ ಸಿನಿಮಾ ಟೈಮಲ್ಲಿ ತುಂಬ ಚೆನ್ನಾಗಿ ಪ್ರಮೋಷನ್ ಮಾಡಿದ್ವಿ ಆ್ಯಕ್ಚುಲಿ ನಾವು ಮತ್ತು ನಮ್ಮ ಕೆಲವು ಸಿನಿಮಾ ಫ್ರೆಂಡ್ಸು ಆ್ಯಕ್ಚುಲಿ ಒಂದು 4-5 ಚಾನಲ್ ಅವರು. ಸೊ ಆ ಚಾನಲ್ಗಳಿಗೆಲ್ಲ ಅವ್ರು ಕರೆದು ಒಬ್ಬ ದೊಡ್ಡ ಸ್ಟಾರು ಅಂದರೆ ಎಷ್ಟು ನಿಮಗೆ ಅವರು ಪ್ಯಾನ್ ಇಂಡಿಯಾ ಒಂದು ಸೂಪರ್ ಸ್ಟಾರು, ಎಷ್ಟೊಂದು ಭಾಷೆಯಲ್ಲಿ ಸಿನಿಮಾ ಎಲ್ಲ ಮಾಡಿದ್ದಾರೆ, ತೆಲುಗು, ತಮಿಳು ಈ ಥರ ಮಾಡಿದ್ದಾರೆ, ಹಿಂದಿಯಲ್ಲಿ ಮಾಡಿದ್ದಾರೆ, ಎಷ್ಟೊಂದು ಯೂಟ್ಯೂಬ್ ಚಾನಲ್ ನೋಡಿರ್ತಾರೆ, ಎಷ್ಟೊಂದು ಪ್ಲಾಟ್ಫಾರ್ಮಲ್ಲಿ ಇಂಟರ್ವ್ಯೂಸ್ ಕೊಟ್ಟಿರ್ತಾರೆ.
ಹ್ಮ್
ಬಟ್ ಮ್ಯಾಕ್ಸ್ ಟೈಮಲ್ಲಿ ನಾವು ಮ್ಯಾಕ್ಸಿಮಮ್ ವರ್ಕ್ ಮಾಡಿದ್ವಿ ಆ್ಯಕ್ಚುಲಿ ಆ ಸಿನಿಮಾಗೆ.
ಪ್ರಿಯಾ ಸುದೀಪ್ ಅವರು, ಸುದೀಪ್ ಅವ್ರ ಹೆಂಡ್ತಿ, ನಮ್ಮ ಎಂಪ್ಲಾಯೀಸ್ಗೆಲ್ಲ ಚಿತ್ರದುರ್ಗದಲ್ಲೋ ದಾವಣಗೆರೆಯಲ್ಲೋ ಒಂದು ಇವೆಂಟ್ ನಡೆದಿತ್ತು. ಆ ಇವೆಂಟ್ ನಡೆದಿಬೇಕಾದ್ರೆ ಆ ಇವೆಂಟ್ ಎಲ್ಲ ಮುಗಿದ್ಮೇಲೆ ಪಾಪ ಹುಡುಗರು ಕೆಲಸ ಮಾಡಿದ್ರೆ ಅಂತೇಳಿ ಕ್ಯಾರವ್ಯಾನಿಗೆ ಕರ್ಕೊಂಡು ಹೋಗು, ಊಟ ಎಲ್ಲ ಇದೆಲ್ಲ ಕೊಟ್ಟು ಒಂದು ಇದು ಮಾಡಿದ್ರು. ಆಫ್ಟರ್ ಸಕ್ಸಸ್ ಎಲ್ಲ ಆದಮೇಲೆ ಓನ್ಲಿ ನಮ್ಮ 5 ಚಾನಲ್ ಯಾರು ಮ್ಯಾಕ್ಸಿಮಮ್ ಚೆನ್ನಾಗಿ ಮಾಡಿದ್ರು, ವರ್ಕ್ ಎಲ್ಲ ಮಾಡಿದ್ರು ಮ್ಯಾಕ್ಸ್ಗೆ ಸುದೀಪ್ ಸರನೇ ಕರೆದು 1 ಅವರ್ ಟೈಮ್ ಕೊಟ್ಟಿದ್ರು. 1 ಅವರು ಮಾತಾಡ್ಸಿದ್ರು, ಯೂಟ್ಯೂಬು ಹೆಂಗ್ ನಡೀತಾ ಇದೆ ಏನು ಎತ್ತ ಅಂತೆಲ್ಲ, ನಾವು ಹಿಂಗೆ ಹಿಂಗೆ ಹೇಳೋದು, ನಮ್ಮ ಬಗ್ಗೆ ಎಲ್ಲ ಹೇಳೋದು, ಯಾವ ಚಾನಲು ಹೆಂಗ್ ಮಾಡಿದ್ರಿ ಅಂತೆಲ್ಲ. ಅದು ಒಂದು ಒಂಥರ ಬಿಗ್ಗೆಸ್ಟ್ ಮೂಮೆಂಟ್ ಅಂತ ಅನ್ಸುತ್ತೆ.
ಹೌದು.
ಅಂದರೆ ನಮ್ಮ ಕೆಲ್ಸಕ್ಕೆ ಯಾರೊಬ್ರು ಆ ಥರದ್ದೊಬ್ರು ಸೂಪರ್ ಸ್ಟಾರು ಗುರುತಿಸಿ ಕರೆದು 1 ಅವರ್ ಟೈಮ್ ಕೊಟ್ಟು ಆರಾಮಾಗಿ ಮಾತಾಡಿ ಎಲ್ಲ ಮಾಡ್ತಾರೆ ಅಂದರೆ ಅದೇ ಅದೆರಡು ಮೂಮೆಂಟ್ ಆ್ಯಕ್ಚುಲಿ ಒಂಥರ ಒಳ್ಳೆ ಮೂಮೆಂಟು.
ಓಕೆ, ಇನ್ನು ಸಾಕಷ್ಟು ಎತ್ತರಕ್ಕೆ ಬೆಳೀರಿ.
Thank you,
ಸ್ಯಾಂಡಲ್ವುಡ್ಡಲ್ಲಿ Naveen first day first show ಅಂತ ಹೇಳಿದ್ರೆ ಎಲ್ಲ ಸ್ಟಾರ್ ವೈಲ್ ಆಲ್ರೆಡಿ ಬಂದಿದೆ, ಇನ್ನೂ ಹೆಸರು ಮಾಡಿ ಅಂತ ಹೇಳ್ತೀನಿ. ಆದಷ್ಟು ಬೇಗ ಮತ್ತೊಂದು ಪ್ಲೇ ಬಟನ್ ನಿಮ್ದಾಗ್ಲಿ.
thank you, thank you so much interview ಮಾಡಿದ್ದಕ್ಕೆ. ಇಷ್ಟು ದಿನ ನಾನು ಇಂಟರ್ವ್ಯೂಸ್ ತುಂಬ ಮಾಡಿದ್ದೀನಿ. ಅದೇ ಹೇಳ್ದಂಗೆ ನಿನ್ನೆ ಕೌಂಟ್ ಮಾಡಿದೆ ನೀವು ಬರ್ತೀರಿ ಅಂದಾಗ 400+ ಇಂಟರ್ವ್ಯೂಸ್ ಆಗಿದೆ ನಮ್ಮ ಚಾನಲಲ್ಲಿ. ಬಟ್ ಫಸ್ಟ್ ಟೈಮು ಒಂದು ವೀಡಿಯೋ ಫಾರ್ಮ್ಯಾಟಿಗೆ ಇಂಟರ್ವ್ಯೂ ಕೊಟ್ಟಿರೋದು. ನಾ ಇಂಟರ್ವ್ಯೂ ಕೊಡೋ ಲೆವೆಲಿಗೆ ಇದೀವೋ ಎಲ್ಲ ಗೊತ್ತಿಲ್ಲ, ಬಟ್ ನೀವು ಕರೆದು ಈ ಥರದೊಂದು ಮಾಡ್ತೀವಿ ಅಂತ ಅಂದಿದ್ದಕ್ಕೆ ತುಂಬ ಖುಷಿ ಆಯಿತು. ಅದೇ ತುಂಬ ಬೆಳಿಬೇಕಂತ ಆಸೆ ಇದೆ, ತುಂಬ ಕೆಲಸ ಮಾಡ್ಬೇಕಂತ ಆಸೆ ಇದೆ.
ಬೆಳೀತೀರಾ, ನಿಮ್ಮಲ್ಲಿ ಆ ಛಲ ಇದೆ, ಶ್ರಮ ಇದೆ.
Thank you. ನಿಮಗೂ ಒಳ್ಳೇದಾಗಲಿ, ಆಕರ್ಷ್ಗೆ ನಿಮಗೆ ಇಬ್ಬರಿಗೂ ಒಳ್ಳೇದಾಗಲಿ.
Thank you, thank you,
ನಿಮ್ಮ ಚಾನಲ್ ಕೂಡ ನೀವು ಕಷ್ಟಪಟ್ಟು ಮಾಡ್ತೀರ, ತುಂಬ ಕ್ವಾಲಿಟಿ ವೀಡಿಯೋಸು, ಪಾಡ್ಕಾಸ್ಟ್ ಎಲ್ಲ ನೋಡಿದ್ದೆ ನಾನು, ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ, ಕ್ವಾಲಿಟಿ ಸೂಪರ್ ಆಗಿತ್ತು. ನಾನು ಕೇಳೋಣ ಅಂತ ಅನ್ಕೊಂಡಿದ್ದೆ, ಫೋನ್ ಮಾಡೋಣ ಹೆಂಗೆ ಮಾಡ್ತಿದ್ದೀರಾ, ಚೆನ್ನಾಗಿ ಮಾಡ್ತಿದ್ದೀರಾ ಅಂತ, ಬಟ್ ಆ ಟೈಮಲ್ಲಿ ಫೋನ್ ಮಾಡಿಲ್ಲ. ಚೆನ್ನಾಗಿ ಬರ್ತಾ ಇದೆ, ನೀವು ಚೆನ್ನಾಗಿ ಮಾಡಿದ್ದೆ ಈ ಥರ.
thank you, thank you so much.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.